ಮೀಶೋ ಅವ್ರು ಏನು ಸ್ಕ್ಯಾಮ್ ಮಾಡ್ತಿದ್ರು ಗೊತ್ತಿಲ್ಲ, ಬಟ್ ಓಹೋ ಹೊಗೆ ಬರ್ತಾ ಇದೆ ಫ್ರೆಂಡ್ಸ್, ಬಟ್ ಬೆಂಕಿನೇ ಹತ್ತಾ ಇಲ್ಲ. ಕಚಡ ಪ್ರಾಡಕ್ಟ್ ಗುರು. ಎಸ್, ಎಕ್ಸ್ಟ್ರಾ ಇದು ಫ್ರೀ ಆಗಿ ಸಿಕ್ತು. ಪಿಂಕ್ ಪಿಂಕ್ ಪಿಂಕಿ ಬಂದವಳೆ. ಓಹೋ, ಮುಂದಿನವ್ರನ್ನು ಕಾಣಿಸ್ತಿದ್ದಾರೆ. ಇಲ್ಲಿ ಕ್ಯಾಮ್ರಾ ಇದೆ. ನಿಮ್ಮ ಹತ್ರ ಜಾಸ್ತಿ ದುಡ್ಡಿದೆ ಅಂತ ತೋರಿಸ್ಬೇಕಾದ್ರೆ ಒಂದ್ಸರ್ತಿ ಕ್ಯಾಮ್ರಾಗೆ ಹೊಡಿಯೋಣಂತೆ. ಓಹೋ ಫ್ರೆಂಡ್ಸ್, ಓ ಮ್ಯಾನ್, ಮೂರ್ ನಾಲ್ಕು ಗ್ಯಾಜೆಟ್ಸ್ಗಳು ಕೆಳಗೆ ಬಿದ್ದೋಯ್ತು. ಎನಿವೆ, ಎಸ್, ನಮ್ಮ ಪ್ರತಿ ಎಪಿಸೋಡಲ್ಲಿ ಇದೇ ರೀತಿ ಎಕ್ಸೈಟ್ಮೆಂಟ್ನ ಇಟ್ಕೊಂಡು ನಾವು ಬಂದಿರ್ತೀವಿ. ಬಟ್ ನೀವು ಅದೇ ಎಕ್ಸೈಟ್ಮೆಂಟಲ್ಲಿ ಲೈಕ್ ಮಾಡಿದ್ರೆ ಇನ್ನಷ್ಟು ಎನರ್ಜಿ ಜಾಸ್ತಿ ಆಗುತ್ತೆ. ಎನಿವೆ, ನಾವು ಇವತ್ತಿನಲ್ಲಿ ಬರೋಬ್ಬರಿ ಐದು ಸಾವಿರ ರೂಪಾಯಿ ಖರ್ಚು ಮಾಡಿಬಿಟ್ಟು ಇಷ್ಟೆಲ್ಲ ಖತರ್ನಾಕ್ ಯೂಸ್ಫುಲ್ ಗ್ಯಾಜೆಟ್ಸ್ಗಳನ್ನ ಆರ್ಡರ್ ಮಾಡಿದ್ವಿ. ಮತ್ತೆ ತುಂಬ ಜನ ನಮ್ಮ ಮೀಶೋ ಸೀರೀಸ್ನ ನೀವು ಇಷ್ಟಪಡ್ತೀರಾ. ಸೊ ಅದಕ್ಕೆ ಮಾಡ್ಬೋದು ಸಬ್ಸ್ಕ್ರೈಬು, ಬೆಲ್ಲು, ಐಕೋನು ಎಲ್ಲ ಹೊಡ್ರಿ. ಬಟ್ಟೆ ಬಿಚ್ಚಕ್ಕೆ ನಾವು ಫುಲ್ ಎಕ್ಸೈಟೆಡ್ ಇದ್ವಿ. ಸೊ ಈ ಸಲ ಮೊದಲನೇ ಪ್ರಾಡಕ್ಟ್ ಬರುತ್ತೆ, ಇದೊಂದು ಟ್ರಾನ್ಸ್ಪರೆಂಟ್ ಬ್ಯಾಗ್ ಫೋರ್ ಟ್ವೆಂಟಿ. ಅಂದ್ರೆ ಇದ್ರ ಪ್ರೈಸ್ ಗುರು ಫೋರ್ ಟ್ವೆಂಟಿ. ಓಕೆ, ಎಸ್, ಏ ಇದು ಯಾವ್ದು ಬ್ಯಾಗ್ ಗುರು? ನಾವು ಆರ್ಡರ್ ಹಾಕಿಂದ ಅಲ್ಲಿ ಮೇ ಬಿ ಅದು ಅದೈತು. ಎಸ್ ಎಸ್ ಗುರು, ಅದೇ ಇದೆ ಅಂತ. ಅದ್ರಲ್ಲಿ ಸಾಮಾನು ಬೇರೆ ಹೇಳುತ್ತೆ ಅಷ್ಟೇ. ಪ್ಯಾಕೇಜಿಂಗ್ ಚೆನ್ನಾಗಿ ಮಾಡವ್ರೆ. ನನಗೆ ಯಾಕೋ ನಾನು ಆರ್ಡರ್ ಮಾಡಿದ್ದು ದೊಡ್ಡದಿತ್ತು, ಇದೇನೋ ಚಿಕ್ಕದು ಕಳಿಸೋರು ಅನ್ಸುತ್ತೆ. ಸೊ ಮೊದಲಾಗಿ ಇದ್ರಂತ ಲುಕ್ ನೋಡಿ, ಇದು ಕಂಪ್ಲೀಟ್ ಟ್ರಾನ್ಸ್ಪರೆಂಟ್ ಡಿಸೈನ್ ಇರುವಂಥ ಒಂದು ಈ ಪ್ಲಾಸ್ಟಿಕ್ ಪಿ ವಿ ಸಿ ಮೆಟಲ್ನ ಕೊಡ್ತಿದ್ದಾರೆ. ಇದ್ರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇವನ್ ಚೈನ್ಸ್ಗಳು ಕೂಡ ನೋಡ್ಕೋಬಹುದು. ಸ್ವಲ್ಪ ದಪ್ಪನ ಲೈನೊಂದಿಗೆ ಎಲ್ಲ ಸ್ಟೇನ್ಲೆಸ್ ಸ್ಟೀಲ್ ಚೈನ್ಸ್ಗಳನ್ನ ಕೊಡ್ತಿದ್ದಾರೆ. ಈ ಕ್ಯಾರಿ ಮಾಡೋಕ್ಕೆ ಏನು ಬೆಲ್ಟ್ಸ್ಗಳ ಕೊಟ್ಟಿದ್ದಾರೆ, ಇದು ಕೂಡ ವಾಟರ್ ಪ್ರೂಫ್ ಇದೆ ಅಂತೆ. ಬಟ್ ಇಲ್ಲಿ ಓಪನ್ಲಿ ಸ್ಪಂಜ್ ಹೊರಗಡೆ ಕಾಣಿಸ್ತಾ ಇದೆ. ಸೊ ಇದು ಎಷ್ಟರ ಮಟ್ಟಿಗೆ ವಾಟರ್ ಪ್ರೂಫ್ ಇದೆ ಅಂತ ಗೊತ್ತಿಲ್ಲ, ಬಟ್ ಕ್ವಾಲಿಟಿ ಲುಕ್ಸ್ ವೈಸ್ ಅಂತೂ ಸಖತ್ತಾಗಿದೆ. ಒಟ್ಟಾರೆ ಏಳರಿಂದ ಎಂಟು ಪಾಕೆಟ್ ಆಪ್ಷನ್ ಒಂದಿಗೆ ಎರಡೂ ಸೈಡ್ ನಿಮಗೆ ವಾಟರ್ ಬಾಟಲ್ ಹಾಕೋ ಕೂಡ ಆಪ್ಷನ್ ಕೊಡಿದ್ರೆ. ಬಟ್ ನಂಗೆ ದೇವರಣೆ ಅರ್ಥ ಆಗ್ತಿಲ್ಲ, ಇಂಥ ಟ್ರಾನ್ಸ್ಪರೆಂಟ್ ಬ್ಯಾಗ್ಸ್ನ ಯಾರು ತಗೊಳ್ತಾರೆ ಗುರು? ನನ್ಗನ್ಸೋ ಪ್ರಕಾರ ಜಿಮ್ಗೆ ಹೋಗೋರು ಅಥವಾ ಏರ್ಪೋರ್ಟಲ್ಲಿ ರಾಜಾದಿರಾಜರ ಥರ ಎಂಟ್ರಿ ಕೊಡೋಕ್ಕೆ ಏನು ಸೆಕ್ಯೂರಿಟಿ ಚೆಕ್ಕಿಗೆಲ್ಲ ಇಶ್ಯೂ ಇರಲ್ಲ ಆಯಿತಾ. ಬಟ್ ಸ್ಟಿಲ್ ಅಲ್ಲಿ ಒಳಗಡೆ ನೀವು ಸ್ಕ್ಯಾನ್ ಮಾಡಲೇಬೇಕು. ಅದರ್ವೈಸ್ ನೀವು ಟ್ರೆಕ್ಕಿಂಗ್ ಮಾಡ್ತಿದ್ದೀರಾ ಅಥವಾ ಸ್ಟೈಲ್ ಮಾಡಬೇಕು ಅಥವಾ ನಿಮ್ಮ ಹತ್ರ ಜಾಸ್ತಿ ದುಡ್ಡಿದೆ ಅಂತ ತೋರಿಸ್ಬೇಕಾದ್ರೆ ಎಸ್, ಈ ಬ್ಯಾಗ್ನ ನೀವು ತಗೊಳ್ಬಹುದು. ಆನೆಸ್ಟ್ಲಿ ಇದು ಫೋರ್ ಟ್ವೆಂಟಿ ರುಪೀಸ್ಗೆ ವ್ಯಾಲ್ಯೂ ಫಾರ್ ಮನಿ ಬೆಂಕಿ ಅನ್ನೋದಕ್ಕಿಂತ ಸ್ವಲ್ಪ ಯುನೀಕ್ ಲುಕಿಂಗ್ ಇದೆ ಅಷ್ಟೇ. ಬಟ್ ಕ್ವಾಲಿಟಿ ಕೂಡ ಸಖತ್ತಾಗಿದೆ. ಫೋರ್ ಟ್ವೆಂಟಿಗೆ ಓಕೆ ಓಕೆ. ಎರಡು ಸ್ಥಳದಲ್ಲಿ ಎರಡನೇ ಪ್ರಾಡಕ್ಟ್ ಬರುತ್ತೆ, ಶೂಸ್. ಏ ಗುರು, ಶೂಸ್ ಅಲ್ಲ, ಆಕ್ಚುಲಿ ಇದೊಂದು ಮಲ್ಟಿ ಫಂಕ್ಷನಲ್ ಶೂಸ್ ಕ್ಲೀನರ್. ಇದೇನೋ ಇದರಲ್ಲಿ ಲಿಕ್ವಿಡ್ ಎಲ್ಲ ಹಾಕಿ ನಾವು ಇದನ್ನ ಕ್ಲೀನ್ ಆಗಿ ತೊಳಿಬೋದಂತೆ. ಲೈವ್ ಆಗಿ ತೋರಿಸ್ತೀನಿ ನಿಮ್ಗೆ. ಓ ಮ್ಯಾನ್, ತುಂಬಾ ಲೋಕಲ್ ಪ್ಯಾಕೇಜಿಂಗ್ ಇದೆ. ಆಲ್ರೆಡಿ ಪಾರ್ಟ್ಸ್ ಕೂಡ ಹೊರಗೆ ಬಂದಿವೆ. ಇದು ಮೇನ್ ಕ್ಯಾಪ್. ಇದೇನ್ ಪ್ಲಾಸ್ಟಿಕ್? ಇಷ್ಟು ಉದ್ದ ಪ್ಲಾಸ್ಟಿಕ್? ಇದೇ ನೋಡಿ ನಮ್ಮ ಮೇನ್ ಮಲ್ಟಿ ಫಂಕ್ಷನಲ್ ಬ್ರಷ್. ಆದ್ರೆ ಯಾಕೋ ಇದು ಎಲ್ಲೋ ಯೂಸ್ ಆಗಿರೋ ತರ ಕಾಣಿಸ್ತಾ ಇದೆ. ಇನ್ನು ಒಳಗಡೆ ನೀರೆಲ್ಲ ನಿಂತ್ಕೊಂಡಿದೆ. ಸದ್ಯಕ್ಕೆ ಸ್ವಲ್ಪ ನಾವು ನೀರು ಕುಡಿದು ಇದಕ್ಕೂ ನೀರು ಕುಡಿಸಿ ಸ್ವಲ್ಪ, ಓಹೋ ಎಸ್, ಎರಡನೇ ಶಾಂಪೂ ಹಾಕಿದ್ರೆ ಆಯ್ತು. ಕ್ಯಾಪ್ ಹಾಕೋಣ. ಆಲ್ರೆಡಿ ಇದ್ರೊಳಗಡೆ ನೊರೆ ಎಲ್ಲ ಕಲೆಕ್ಟ್ ಆಗಿದೆ. ಸ್ವಲ್ಪ ಈ ರೀತಿ ಮೂವ್ಮೆಂಟ್ ಮಾಡಿ. ಎಸ್, ಈ ಬಟನ್ ಒತ್ತಿದ್ರಿ ಅಂದರೆ ಈ ರೀತಿ ನೀರು ಇದ್ರ ಮೇಲೆ ಬೀಳುತ್ತೆ.
ಓಹೋ ಎಸ್, ನಿಜವಾಗ್ಲೂ ನನಗಂತೂ ನನ್ನ ಸ್ನೀಕರ್ಸ್ ಕ್ಲೀನ್ ಮಾಡೋಕ್ಕೆ ಒಂದು ಯೂಸ್ಫುಲ್ ಗ್ಯಾಜೆಟ್ ಅನಿಸ್ತಾ ಇದೆ ಆಯಿತಾ. ಆನೆಸ್ಟ್ಲಿ ಇಂಥ ಗ್ಯಾಜೆಟ್ಸ್ಗಳು ಇತ್ತಪ್ಪ ಅಂದರೆ ಶೂಸ್ ತುಳಿಯೋಕೆ ಯಾರು ಬಯಸ್ಕೋತಾರೆ ಗುರು, ಮನೆಯಲ್ಲಿ ಆರಾಮಾಗಿ ನಾವೇ ಕ್ಲೀನ್ ಮಾಡ್ಕೋಬೋದು. ಸದ್ಯಕ್ಕೆ ನಮ್ಮ ಸ್ಕ್ರೀನ್ ಮೇಲೆ ಬಿಫೋರ್ ಮತ್ತು ಆಫ್ಟರ್ ತೋರಿಸ್ತಾ ಇದ್ದೀನಿ. ಸೊ ಕ್ವಿಕ್ಲಿ ಫಾಸ್ಟಾಗಿ ನಾನು ಕ್ಲೀನ್ ಮಾಡ್ಕೋಬೋದು. ಮತ್ತು ಇದ್ಯಾವುದೇ ಜಸ್ಟ್ ಶೂಸ್ ಕ್ಲೀನರ್ ಮಾತ್ರ ಅನ್ಕೊಳಕ್ಕೆ ಹೋಗ್ಬಿಡಿ, ಇದು ಮಲ್ಟಿ ಫಂಕ್ಷನಲ್ ಬಸ್ ಇರೋದ್ರಿಂದ ನಿಮ್ಮ ಯಾವುದೇ ಅಸೆಸರೀಸು ಗ್ಯಾಜೆಟ್ಸ್ಗಳು ಏನು ವಾಷಬಲ್ ಇದೆ ಅದನ್ನೆಲ್ಲ ಇದು ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಎಂಬತ್ತೊಂಬತ್ತು ರೂಪಾಯಿಗೆ ಇದು ವ್ಯಾಲ್ಯೂ ಫಾರ್ ಮನಿ ಇದೆ. ನನಗಂತೂ ತುಂಬ ಯೂಸ್ಫುಲ್ ಅನಿಸ್ತು. ಎರಡು ಸ್ಥಳ ಮೂರನೇ ಪ್ರಾಡಕ್ಟ್ ಬರ್ತಾ ಇದು ಸ್ಪೆಷಲಿ ಕಿಡ್ಸ್ ಕ್ಯಾಮ್ರಾ. ಎಸ್, ನಾನು ಇದನ್ನ ಬರೋಬ್ಬರಿ ಫೈವ್ ಸಿಕ್ಸ್ಟಿ ನೈನ್ ರುಪೀಸ್ಗೆ ಆರ್ಡರ್ ಮಾಡ್ಕೊಂಡಿದ್ದೀನಿ. ಬಟ್ ಸೇಮ್ ಇದೇ ಪ್ರಾಡಕ್ಟ್ ನಿಮ್ಗೆ ಅಮೆಜಾನ್ನಲ್ಲಿ ಆರುನೂರ ನಲ್ವತ್ತು ಏಳ್ನೂರು ರೂಪಾಯಿಗೆ ಸಿಗುತ್ತೆ. ಎಸ್, ಮೊದಲಾಗಿ ಬಾಕ್ಸ್ ನೋಡ್ಬೋದು, ತುಂಬ ಸಿಂಪಲ್ ಪ್ಯಾಕೇಜಿಂಗ್ ಇದೆ, ಎಲ್ಲ ಫೀಚರ್ಸ್ನ ಕೊಟ್ಟಿದ್ದಾರೆ. ಒಂಥರ ಇದು ಸ್ಮಾರ್ಟ್ ಫೋನ್ ಅನ್ಬಾಕ್ಸ್ ಮಾಡೋದಂಗಿದೆ. ಎಸ್, ಓಹೋ ಪಿಂಕ್ ಕಲರ್ ಕೊಟ್ಟವ್ರೆ. ಓ ಮೈ ಗಾಡ್, ಇದು ಕ್ಯಾಮ್ರಾನ ಟಾಯ್ ಆಗಿ ಗೊತ್ತಾಗ್ತಿದೆ ನನಗೆ. ಬಟ್ ಎಸ್, ಸದ್ಯಕ್ಕೆ ಪಕ್ಕಕಣ ಇದ್ರ ಜೊತೆಗೆ ಓಹೋ ಇದಕ್ಕೊಂದು ಕ್ಯಾರಿ ಕೇಸ್ ಕೂಡ ಕೊಟ್ಟವ್ರೆ. ನಾ ಬಿಟ್ಟರೆ ಮೈಕ್ರೋ ಯು ಎಸ್ ಬಿ cable ಮತ್ತೊಂದು ಪಕ್ಕಾ ಚೈನೀಸ್ ಲವ್ ಲೆಟರ್. ಇದೇ ನೋಡಿದ್ರಂತ ಮೇನ್ ಕ್ಯಾಮ್ರಾ ಹದಿಮೂರು ಮೆಗಾ ಪಿಕ್ಸೆಲ್ನ ಕ್ಯಾಮ್ರಾ ಕೊಡ್ತಿದ್ದಾರೆ. ವಿಡಿಯೋ ಕ್ವಾಲಿಟಿಯಲ್ಲಿ ಟೆನ್ ಏಯ್ಟಿ ಪಿ ಸಪೋರ್ಟ್ ಆಗುತ್ತೆ. ಬಟ್ ನಾನು ಯಾವಾಗ ಇದನ್ನ ಟೆಸ್ಟ್ ಮಾಡಿದೆ ಫೋಟೋ ವಿಡಿಯೋಗಳು ತೆಗೆದೆ ಅವಾಗ ಆ ಕ್ವಾಲಿಟಿ ಮತ್ತು ಹದಿಮೂರು ಮೆಗಾ ಪಿಕ್ಸೆಲ್ ಇದೇ ಅನ್ಸೋದೇ ಇಲ್ಲ. ಸೊ ಇದನ್ನ ಸ್ಟಾರ್ಟ್ ಮಾಡಬೇಕಾದ್ರೆ ಈ ಬಟನ್ ಒತ್ತಿದ್ರೆ ಎಸ್ ಕ್ಯಾಮ್ರಾ ಆನ್ ಆಯಿತು. ಓ ಮ್ಯಾನ್, ಸೌಂಡ್ ಕೇಳಿಸ್ತಿರ್ಬೋದು ನಿಮಗೆ ಮೂವ್ ಆಗ್ತಿರೋದು. ಇದರಲ್ಲಿ camera, video, music, settings, games ಕೂಡ ಇದೆಯಂತೆ, ಸಾಂಗ್ಸ್ ಕೂಡ ಕೇಳ್ಬೋದಂತೆ. ಜಸ್ಟ್ ಇಲ್ಲಿ ಮೇಲಿರೋ ಓಕೆ ಬಟನ್ ನೋಡಿದ್ರೆ oh my god camera on ಆಯ್ತಂತೆ. ಎಸ್, ನೋಡ್ಕೋಬೋದು, ಮುಂದಿನವ್ರನ್ನು ಕಾಣಿಸ್ತಿದ್ದಾರೆ. ಇಲ್ಲಿ ಕ್ಯಾಮ್ರಾ ಇದೆ, ಲೈಟ್ ಕೂಡ ಕಾಣಿಸ್ತಾ ಇದೆ. ಇವನ್ ಈ ಬಟನ್ ಒತ್ತಿ ನೀವು ಬ್ಯಾಕ್ ಬಂದರೆ ಸ್ಕ್ರೀನ್ ಟಚ್ ಏನೋ ಇದೆ? ಇಲ್ಲ ಇಲ್ಲ, ಸ್ಕ್ರೀನ್ ಟಚ್ ಎಲ್ಲ ಇಲ್ಲ. ಜಸ್ಟ್ ನೀವು ಈ ಬಟನಿಂದ ಅಡ್ಜಸ್ಟ್ ಮಾಡಿಕೊಂಡು ಎಸ್ ಇಲ್ಲಿ ಮೂವ್ ಆಗ್ತಾ ಆಗ್ತಾ. ಸೊ ಇಲ್ಲಿ ವಿಡಿಯೋ ಮೋಡ್ ಕೂಡ ಇದೆ. ಸೊ ನಾನು ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಇದ್ರ ಮೇನ್ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇದರಲ್ಲಿ ನೀವು ಮೆಮರಿ ಕಾರ್ಡ್ ಹಾಕೋಬಹುದು, ಫೋಟೋಸ್ ತೆಗಿಬಹುದು. ಬಟ್ ಇದನ್ನ ಕನೆಕ್ಟ್ ಮಾಡ್ಕೊಂಡು ನೀವು ಫೋನೆಲ್ಲ ಕಾಪಿ ಮಾಡೋಲ್ಲ ಅಷ್ಟೊಂದು ಈಸಿ ಅಂತ ಅನ್ಕೊಳಕ್ ಹೋಗ್ಬೇಡಿ. ಆನೆಸ್ಟ್ಲಿ ಈ ಪ್ರಾಡಕ್ಟ್ ತುಂಬಾ ಯುನೀಕ್ ಇದೆ. ಮತ್ತೆ just five to five fifty ರುಪೀಸ್ಗೆ S ನಾನೊಂದು ವ್ಯಾಲ್ಯೂ ಫಾರ್ ಮನಿ ಅನ್ನೋದಕ್ಕಿಂತ ನಿಮ್ಮ ಏನಾದರೂ ಚಿಕ್ಕ ಮಕ್ಕಳೆಲ್ಲ ಜಾಸ್ತಿ ಕ್ಯಾಮ್ರಲ್ಲಿ ಇಂಟ್ರೆಸ್ಟೆಡ್ ಇದ್ದಾರೆ, ವ್ಲಾಗ್ಸು, ಫೋಟೋ ಇಂಥದ್ದೇನಾದರೂ ಹಾಬಿ ಅಥವಾ ಇಂಟ್ರೆಸ್ಟಿಂಗ್ ಫುಡ್ಸ್ ಬೇಕಾದರೆ ಡೆಫಿನೆಟ್ಲಿ ಈ ಗ್ಯಾಜೆಟ್ನ ಅವ್ರಿಗೆ ಗಿಫ್ಟ್ ಮಾಡ್ಕೋಬೋದು. ಅಥವಾ ನಿಮ್ಮ ಮನೇಲಿ ಏನಾದರೂ ಪಾರ್ಟಿ ಫಂಕ್ಷನ್ಸಲ್ಲಿ ಚಿಕ್ಕ ಮಕ್ಕಳಿಗೆ ಇದನ್ನ ಸಜೆಸ್ಟ್ ಮಾಡ್ಬೋದು, ಅವ್ರು ಕೊಡ್ಬೋದು. ಬಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಒಂಥರ ಹಾಬಿ ಅಥವಾ ಮಜಾಕ್ ಸಲುವಾಗಿ ಮಾತ್ರ ಈ ಪ್ರಾಡಕ್ಟ್ನ ನೀವು ಪರ್ಚೇಸ್ ಮಾಡ್ಬೋದು. ಎರಡಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ, ಇದೊಂದು ಮೈಕ್ರೋ ಫೈಬರ್ ಕ್ಲೀನಿಂಗ್ ಡಸ್ಟರ್. ನಾನಿದನ್ನ ಮೀಶೋನಲ್ಲಿ ಜಸ್ಟ್ ನೂರ ಹದಿನೆಂಟು ರೂಪಾಯಿ ಆರ್ಡರ್ ಮಾಡ್ಕೊಂಡಿದ್ದೆ. ಬಟ್ ಇದು ಅಮೆಝಾನ್ ಕೂಡ ನೂರ ಹತ್ತೊಂಬತ್ತು ರೂಪಾಯಿಗೆ ಸಿಗ್ತಿದೆ. ಓಹೋ ಎಸ್, ನೂರ ಹದಿನೆಂಟು ರೂಪಾಯಿ ಕೂಡ ಒಳ್ಳೆ ಮೆಟಲ್ಸ್ಗಳು ಸಿಗ್ತಾ ಇದೆ ಆಯ್ತಾ. ಸೊ ಪ್ಯಾಕೇಜಿಂಗ್ ನೋಡಿದ್ರೇನೆ ಎಸ್ ನನಗೇನೋ ಫಸ್ಟ್ ಲುಕ್ಕಲ್ಲಿ ಇದು ಇನ್ನೂರು ಮುನ್ನೂರು ರೂಪಾಯಿ ಬೆಲೆ ಬಾಳುವಂಥ ವಸ್ತು ಅನಿಸ್ತಿದೆ. ಎಸ್, ಇಲ್ಲಿ ಗ್ರಿಪ್ಗೆ ಈ ರೀತಿ ಒಂದು ಈ ಎಕ್ಸ್ಟ್ರಾ ಟೇಪನ್ನು ಕೊಟ್ಟವ್ರೆ. ಆನೆಸ್ಟ್ಲಿ ನಾವು ಬಂದಿದ ತಕ್ಷಣ ಇದನ್ನ ನಮ್ಮ ಕಾರ್ ಮೇಲೆ, ಗ್ಲಾಸ್ ಮೇಲೆ, ಬಾನೆಟ್ ಮೇಲೆ ಎಲ್ಲ ಕಡೆ ಯೂಸ್ ಮಾಡಿದ್ವಿ. ಇವನ್ ಇದು ಡಸ್ಟ್ ಕ್ಲೀನ್ ಮಾಡೋದ್ರ ಜೊತೆಗೆ ಲಿಕ್ವಿಡ್ ಹಾಕಿ ಕೂಡ ನೀವು ಇದನ್ನ ಈ ರೀತಿ ನೊರೆ ಬರೋ ಥರ ಕೂಡ ನೀವು ಇದನ್ನ ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡ್ಕೋಬೋದು. ಬಟ್ ಇದು ಮೈಕ್ರೋ ಫೈಬರ್ ಮೆಟೀರಿಯಲ್ದಿಂದ ನಿಮ್ಮ ಬೈಕ್, ಕಾರ್ ಏನೇ ನೀವು ಕ್ಲೀನ್ ಮಾಡ್ಕೋದ್ರು, ಎಲೆಕ್ಟ್ರಾನಿಕ್ ವಸ್ತುಗಳಾಗಿರಲಿ, ಕಿಚನ್ಸ್ ಆಗಿರಲಿ, ಫರ್ನಿಚರ್ಸ್ ಆಗಿರಲಿ, ಯಾವುದೇ ಸ್ಕ್ರಾಚಸ್ ಬೀಳಲ್ಲ. ಮತ್ತು ಗ್ರಿಪ್ ಚೆನ್ನಾಗಿದ್ರಿಂದ ನೀವು ಎಷ್ಟು ತಿಕ್ಕಿದ್ರು ಕೈ ನೋವಲ್ಲ. ಏ ಯಾಕೆ ನೋವಲ್ಲ, ಕೈ ನೋವತ್ತೆ. ಆದರೆ ನಿಮ್ಮ ಕಾರ್ ಮತ್ತು ಬೈಕು ಫಳ ಫಳ ಹೊಳೆಯುತ್ತೆ. ಅಂದ್ರೆ ಟಿವಿ ಆಡ್ ನೋಡಿ ಅಭ್ಯಾಸ ಆಗ್ಬಿಟ್ಟಿದೆ ಗುರು. ಇಡಿಸ್ತಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ಇದ್ರ ಬೆಲೆ ಇನ್ನೂರ ಎಂಟು ರೂಪಾಯಿ ಮೀಶೋನಲ್ಲಿ ಇದೆ. ಆದ್ರೆ ಸೇಮ್ ಇದೆ ಅಮೆಝಾನ್ ಅಲ್ಲಿ ನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತದೆ. ಇದ್ರ ಅರ್ಥ ಎಲ್ಲ ಮೀಶೋನಲ್ಲಿ ಚೀಪ್ ಸಿಗುತ್ತೆ ಅನ್ಕೋಕ್ ಹೋಗ್ಬೇಡಿ, ಅಮೆಝಾನ್ ಕೂಡ ಇರುತ್ತೆ. ಬಾಕ್ಸ್ ಪ್ಯಾಕೇಜಿಂಗ್ ಚೆನ್ನಾಗಿ ಕೊಟ್ಟವ್ರೆ. ಓಹೋ ಎಸ್, ನಾನು ಲಕ್ಕಿ ಕಸ್ಟಮರ್ ಅಂತೆ. ಎಸ್, ಇಲ್ಲಿ ಏನೋ ಸ್ಟಾರ್ ಕೊಡಿ ಅದು ಕೊಡಿ ಅಂತ ಹೇಳ್ತಿದ್ದಾರೆ. ಐ ಐದ್ನೂರು ರೂಪಾಯಿ ಅಂತ ಗುರು, ಐದ್ನೂರು ರೂಪಾಯಿ ಲಕ್ಕಿ ವೋಚರ್ ಸಿಗುತ್ತಂತೆ. Google Pay number, Paytm ಎಲ್ಲ ಕೊಟ್ಟರೆ. ಸೊ ಇದನ್ನ ಬೇಕಾದ್ರೆ ನಾನು ಇದ್ರ ಡೀಟೇಲ್ಸ್ ಎಲ್ಲ ಕ್ಯಾಪ್ಷನ್ಲಿ ಕಮೆಂಟ್ಸ್ ಎಲ್ಲ ಹಾಕಿರ್ತೀನಿ, ನೀವು ಯಾರಾದರೂ ಟ್ರೈ ಮಾಡಿ. ಎಸ್, ಬಾಕ್ಸ್ ಕೂಡ ಸಖತ್ತಾಗಿದೆ ಆಯಿತಾ. ಸೊ ಪರ್ಫೆಕ್ಟ್ಲಿ ಹೊಸದು ಕ್ಲೀನಾಗಿ ಮಿಂಚ್ತಾ ಇದೆ. ಇದರೊಳಗಡೆ ಪ್ಯಾಕೇಜಿಂಗ್ ಕೂಡ ಚೆನ್ನಾಗಿ ಮಾಡೋರೆ. ಎಸ್, ಇದು ಓಹೋ ಬಿಲ್ಡ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ ಆಯಿತಾ, ಏನು ಇಶ್ಯೂ ಇಲ್ಲ. ಫ್ರಂಟಲ್ಲಿ ಸಿಲ್ವರ್ ಪ್ಲಾಸ್ಟಿಕ್ ಡಿಸೈನ್ ಒಂದಿಗೆ ಇಲ್ಲಿ ನಾಲ್ಕು ನಾಲ್ಕು ಎಲ್ ಇ ಡಿ ಬೀಮ್ಸ್ಗಳನ್ನ ಕೊಟ್ಟವ್ರೆ. ಇಲ್ಲಿ ಮೇನ್ ಸ್ವಿಚ್ ಇದೆ. ಒಟ್ಟಾರೆ ಈ ರೀತಿಯಾಗಿರುವಂಥ ನಾಲ್ಕು ಸ್ಪೆಷಲ್ ಮೋಡ್ಸ್ಗಳಿದೆ. ಇನ್ನೊಂದು ಸೈಡ್ಗೂ ಕೂಡ ಈ ಒಂದು ಟಾರ್ಚ್ ಆಪ್ಷನ್ನ ಕೊಡ್ತಾ ಇದ್ದಾರೆ. ಇದು ತುಂಬ ಬ್ರೈಟ್ ಆಗಿದೆ. ಫ್ರಂಟ್ ಲೈಟ್ಗಿಂತ ಯಾಕೋ ನನಗೆ ಸೈಡ್ ತುಂಬ ಬೆಳಕು ಕಾಣಿಸ್ತಾ ಇದೆ. ಇವನ್ ಫ್ಲಿಕ್ಕರ್ ಮೋಡು ಬೇರೆ ಬೇರೆ ಆಪ್ಷನ್ಸ್ಗಳನ್ನ ಕೂಡ ಕೊಡ್ತಿದ್ದಾರೆ. ಮತ್ತೆ ಇದ್ರ ವಿಶೇಷತೆ ಅಂದ್ರೆ ಇದೊಂದು ರೀಚಾರ್ಜಬಲ್ ಬ್ಯಾಟ್ರಿ ಇದೆ ಆಯ್ತಾ. ಸೊ ಇದರೊಂದಿಗೆ ಮೈಕ್ರೋ ಎಸ್ ಬಿ ಕೇಬಲ್ ಇದೆ. ಸೊ ಈ ರೀತಿಯಾಗಿ ಚಾರ್ಜ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಆದ್ರೆ ಆನೆಸ್ಟ್ಲಿ ಇದ್ರಂತ ಬ್ಯಾಟ್ರಿ ಬ್ಯಾಕಪ್ ಎಷ್ಟು ಕೊಡ್ತು ಗೊತ್ತಿಲ್ಲ, ಬಟ್ ಬ್ರ್ಯಾಂಡ್ ಹೇಳುತ್ತೆ ಎಂಟರಿಂದ ಹತ್ತು ಗಂಟೆ ಅಂತ. ನನ್ನ ಪ್ರಕಾರ ನೂರು ರೂಪಾಯಿಗೆ ಇನ್ನೂರು ರೂಪಾಯಿಗೆ ಒಂದು ಏಳು ಎಂಟು ಗಂಟೆ ಐದಾರು ಗಂಟೆ ಬ್ಯಾಕಪ್ ಸಿಕ್ಕರು ಸಾಕು. ಸೊ ನನಗಂತೂ ಈ ಫ್ಲಿಕರಿಂಗ್ ಲೈಟ್ ಏನಿದೆ, ಓಹೋ ಹೋ, ರಾತ್ರಿ ಇದನ್ನ ತಗೊಂಡು ಮಜಾ ಮಾಡ್ಬೋದು. ಎರಡು ನೆಕ್ಸ್ಟ್ ಗ್ಯಾಜೆಟ್ ಬರುತ್ತೆ. ಇದೊಂದು ಲೇಸರ್ ಗಲ್ಯೂಲ್. ನಾವಂತೂ ಯೂಶುವಲಿ ನಮ್ಮ ಕಡೆ ಗಲೋರಿ ಅಂತ ಕರಿತೀವಿ ಗುರು. ಎಸ್, ಪ್ಯಾಕೇಜಿಂಗ್ ಅದೇ ಲೋಕಲು. ಇದರ ಒಳಗಡೆ ಒಂದು ಎರಡು ಮೂರು ಮೂರು ಪೌಚಸ್ಗಳಿದೆ. ಸೊ ಒಂದ್ರಲ್ಲಂತೂ ಓಹೋ ಬುಲೆಟ್ಸ್ ಕೂಡ ಕೊಟ್ಟವ್ರೆ. ಇನ್ನೊಂದ್ರಲ್ಲಿ ಲೇಸರ್ ಲೈಟ್ ಸಿಸ್ಟಮ್ ನ ಕೊಟ್ಟವ್ರೆ. ಬಟ್ ಇದರಲ್ಲಿ ಬ್ಯಾಟ್ರೀಸ್ ಕಾಣಿಸ್ತಿಲ್ಲ ನನಗೆ. ಇದು ನಮ್ಮ ಮೇನ್ ಗಲೋರಿ, ಗಲೋಲಿ, ಗಲ್ಯೂಲ್ ಏನ್ ಬೇಕಾದ್ರೂ ಕರಿಬೋದು. ಇದೇನ್ ರಬ್ಬರ್ ಇಷ್ಟೊಂದು ಸ್ಲಿಮ್ಮ, ಏಯ್ ಪವರ್ಫುಲ್ ಇದೆ ಆಯ್ತಾ. ತುಂಬಾ ಅಂದ್ರೆ ತುಂಬಾ ನೋಡಿ ಎಷ್ಟು ಫ್ಲೆಕ್ಸಿಬಲ್ ಇದೆ ಅಂತ. ಓಹೋ, ಇದನ್ನ ಸೆಟ್ ಮಾಡಬೇಕಾದ್ರೆ ಸಿಂಪ್ಲಿ ಈ ನಟ್ ಬೋಲ್ಟ್ಸ್ ಏನಿದೆ ಇದನ್ನ ಸ್ವಲ್ಪ ಲೂಸ್ ಮಾಡಿಬಿಟ್ಟು ಈ ಗ್ರಿಪ್ ಮಟೀರಿಯಲ್ ಏನು ಕಾಣಿಸ್ತಾ ಇದೆ, ಸೊ ಇದ್ರೊಳಗಡೆ ಈ ರಬ್ಬರ್ನ ಹಾಕ್ಬಿಟ್ಟು ಈ ರೀತಿ ಟೈಟ್ ಮಾಡಿದ್ರೆ ಸಾಕು. ಎಸ್, ಇದು ಸೆಟಪ್ ಆಗುತ್ತೆ. ಮತ್ತೆ ಲೇಸರ್ ಸೆಟ್ ಮಾಡಬೇಕಾದ್ರೂ ಕೂಡ ಅಷ್ಟೇ ಈ ಸೆಟಪ್ಪಲ್ಲಿ ಜಸ್ಟ್ ಇದನ್ನ ಅಟ್ಯಾಚ್ ಮಾಡಿದ್ರೆ ಸಾಕು, ಇದು ಸೆಟ್ ಆಗತ್ತೆ. ಎಸ್, ನಾವು ಇದನ್ನ ಸೆಟ್ ಮಾಡ್ಕೊಂಡಿದ್ವಿ. ಒಂದ್ಸರ್ತಿ ಇದ್ರ ಫ್ಲೆಕ್ಸಿಬಿಲಿಟಿ ನೋಡ್ಕೊಳ್ಳಿ ಆಯ್ತಾ. ಸೊ ನಾರ್ಮಲ್ ರಬ್ಬರ್ಸ್ ಎಲ್ಲ ಇಷ್ಟೊಂದು ಆಗಲ್ಲ, ಇದ್ರಲ್ಲಿ ಏನು ಮೆಟಲ್ ಹಾಕೋರು ಗೊತ್ತಿಲ್ಲ. ಬಟ್ ಒಂದ್ಸರ್ತಿ ಅಸಲಿ ಟೆಸ್ಟ್ ಮಾಡೋಣ. ಕ್ಯಾಮ್ರಾಗೆ ಹೊಡಿಯೋಣಂತೆ, ಎಸ್ ಗ್ಲಾಸ್ಗೆ ಏನಾಗಬಾರ್ದು, ಕೈಗೆ ಕೂತ್ಕೊಳ್ಳೋದು ಪ್ಲಾಸ್ಟಿಕ್ ತಾಕ್ಸಿದಲ್ಲಿ. ಸೊ ನಾವೇನ ಔಟ್ಡೋರ್ ಎಲ್ಲ ಕಡೆ ಟೆಸ್ಟ್ ಮಾಡಿದ್ವಿ. ಲೇಸರ್ ಏನೋ ಕರೆಕ್ಟಾಗಿ ಶೋಕೇಸ್ ಆಗತ್ತೆ, ಬಟ್ ನಾವೇನು ಏಮ್ ಮಾಡ್ತಾ ಇರ್ತೀವಿ ಎಕ್ಸಾಕ್ಟ್ಲಿ ಅದಕ್ಕೆ ಇದು ಮುಟ್ಟಲ್ಲ. ಮತ್ತು ಈ ರಬ್ಬರ್ ಕಟ್ಟಾಯ್ತಪ್ಪ ಅಂದರೆ ಮುಗೀತಿದ್ರ ಕತೆ. ಬಟ್ ಇದ್ರ ಕ್ವಾಲಿಟಿ ಕೂಡ ಚೆನ್ನಾಗಿದೆ ಆಯಿತಾ. ನಾವು ಇನ್ನೂರು ರೂಪಾಯಿ ಏನು ಕೊಡ್ತಾ ಇದ್ವಿ, ಇದ್ರ ಬದಲಿ ಇಪ್ಪತ್ತು ರೂಪಾಯಿಗೆ ಸಿಗೋ ಇಂಥ ಲಗೋರಿ ಸಾರಿ ಗಲೋರಿನ ನೀವು ಯೂಸ್ ಮಾಡಿದ್ರೆ ಬೆಟರ್ ಅಂತ ಅನ್ಸುತ್ತೆ. ಬಟ್ ಇದೊಂಥರ ಶೋಕೇಸ್ಗೆ ಅಥವಾ ಇದೊಂಥರ ಹೈಪ್ಗೋಸ್ಕರ ಚಿಕ್ಕ ಮಕ್ಕಳಿಗೆಲ್ಲ ಇದು ಅಟ್ರಾಕ್ಷನ್ ಅನ್ಸುತ್ತೆ ಅಷ್ಟೇ. ಬಾಕಿ ಇದ್ರ ಕ್ವಾಲಿಟಿ ಎಲ್ಲ ನನಗೆ ಓಕೆ ಓಕೆನೇ ಅನಿಸ್ತು. ಸ್ಟಿಲ್ ನಿಮ್ಗೆ ಏನಾದ್ರು ಗಿಫ್ಟ್ ಮಾಡೋಕ್ಕೆ ಚಿಕ್ಕ ಮಕ್ಕಳಿಗೆ ಕೊಡಬೇಕಾಯ್ತಪ್ಪ ಅಂದರೆ ಮೀಶೋನಿಂದ ತೊಗೊಳಕ್ ಹೋಗ್ಬೇಡಿ, ಅಮೆಝಾನ್ ತೊಗೊಳ್ಳಿ, ಅಲ್ಲೇ ಚೀಪ್ ಬೆಲೆಗೆ ಸಿಗ್ತದೆ. ಎರಡು ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ಇದೊಂದು ಸ್ಟೇಷ್ನರಿ ಐಟಮ್ ಇದೆ ಆಯ್ತಾ. ಸೊ ಜಸ್ಟ್ ಮೂವತ್ತೈದು ರೂಪಾಯಿ ಸಿಕ್ಕಿದೆ. ಸೊ ಇದನ್ನ ನಮ್ಮ ಟೀಮ್ ಮೆಂಬರ್ಸ್ ಆರ್ಡರ್ ಮಾಡೋರೆ. ಓಕೆ, ಎಸ್, ತುಂಬ ಚಿಕ್ಕನೆಯ ಪ್ಲಾಸ್ಟಿಕ್ ಪ್ಯಾಕೇಜಿಂಗ್. ಓಹೋ, ಇದರಲ್ಲಿ ಏನು ಸ್ವಲ್ಪ ಯುನೀಕ್ ಎಲ್ಲ ಕಾಣಿಸ್ತಿದೆ. ಓ ಮ್ಯಾನ್, ಇದರಲ್ಲಿ ಒಂದು ಬ್ರಷ್ ಕೊಟ್ಟಾರೆ ಮೇಲಿನ ಭಾಗ. ಸೊ ಈ ಬ್ರಷು ನೀವು ಶಾರ್ಪರ್ನ ಯೂಸ್ ಮಾಡ್ಕೊಂಡು ಅಥವಾ ರಬ್ಬರ್ನ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡೋಕ್ಕೆ. ಇನ್ನೊಂದು ವಾಚ್ ಥರ ಐಕಾನ್ ಮಾಡಿದಾರೆ, ಬಟ್ ಇದೊಂದು ಶಾರ್ಪ್ನರ್ ಆಗಿ ಕೆಲಸ ಮಾಡತ್ತಾಯ್ತಾ. ಸೊ ಇಲ್ಲಿ ಎಲ್ಲಿ ಹಾಕೋದು ಗುರು ಶಾರ್ಪ್ನಿಂಗ್ಗೆ? ಹಾಂ ಎಸ್, ಇದನ್ನ ಓಪನ್ ಮಾಡಿನೇ ಈ ರೀತಿ ನಾವು ಇದನ್ನ ಯೂಸ್ ಮಾಡ್ಕೋಬೇಕು. ಸೊ ಇಲ್ಲೇ ಡಸ್ಟ್ ಎಲ್ಲ ಕಲೆಕ್ಟು ಆಗುತ್ತೆ. ಇನ್ನೊಂದು ಸೈಡು ರಬ್ಬರ್ ಕೂಡ ಕೊಟ್ಟಾರೆ. ಸೊ ಇದನ್ನ ಕ್ಲೀನ್ ಮಾಡೋಕ್ಕೆ ಈ ರಬ್ಬರ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ ಆಯ್ತಾ. ಸೊ ತರ್ಟಿ ಫೈವ್ ರುಪೀಸ್ಗೆ ವ್ಯಾಲ್ಯೂ ಫಾರ್ ಮನಿ ಅನ್ನೋದ್ರಲ್ಲಿ ಯಾವುದೇ ರೇಟ್ ಇಲ್ಲ. ಆನೆಸ್ಟ್ಲಿ ಒಂದು ಶಾರ್ಪ್ನರ್ ತೊಗೊಳ್ಬೇಕಾದ್ರೆ ಹತ್ತು ಹದಿನೈದು ರೂಪಾಯಿ ನೀವು ಕೊಡಲೇಬೇಕು. ಅದರಲ್ಲಿ ತ್ರೀ ಇನ್ ಒನ್ ಅದು ಮೀಶೋನಲ್ಲಿ ಮೂವತ್ತೈದು ರೂಪಾಯಿಗೆ ಸಿಗ್ತಿದೆ. ಯುನಿಕ್ ಡಿಸೈನ್ ಕೂಡ ಇದೆ. ಎಸ್, ನಿಮ್ಮ ಮನೇಲಿ ಕಿಡ್ಸಿದ್ರೆ ಕೊಡಿಸ್ಬೋದಾಯ್ತಾ, ಖುಷಿ ಆಗ್ತಾರೆ ಅವರು. ಇಡಿಸಲ್ಲಿ ನೆಕ್ಸ್ಟ್ ಮತ್ತೊಂದು ಇಂಟರ್ನೆಟ್ ಅಲ್ಲಿ ವೈರಲ್ ಆಗ್ತಿರುವಂತಹ special gadget Labubu doll. I hope ನೀವು ಇದನ್ನ ಎಲ್ಲ ಕಡೆ ಕೇಳ್ಬೋದಾಯ್ತಾ. ಸೊ ಇದು ಸ್ಪೆಷಲ್ ಎಡಿಷನ್ ಇದೆ ಅಂತ ಗೊತ್ತಿಲ್ಲ. ನಾವು ಇದನ್ನ ಇನ್ನೂರ ಐವತ್ತೊಂಬತ್ತು ರೂಪಾಯಿ ಆರ್ಡರ್ ಮಾಡ್ಕೊಂಡ್ವಿ. ನಿಮಗೆ ಅಮೆಜಾನ್ನಲ್ಲಿ ಮುನ್ನೂರು ರೂಪಾಯಿಗೆ ಸಿಗುತ್ತೆ. ಇಲ್ಲಿ ಏನೋ ಸ್ಪೆಷಲ್ ಕಲರ್ ಇರುತ್ತಂತೆ. ಸೊ ನೋಡೋಣ, ನಮ್ಮ ಲಕ್ ಇತ್ತಪ್ಪ ಅಂದರೆ ಸ್ಪೆಷಲ್ ಕಲರ್ ಏನೋ ಸಿಗುತ್ತೆ. ಸೊ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀನಿ, ಈ ಐದು ಡಾಲ್ಸ್ಗಳಿದೆ. ಇದ್ರಲ್ಲಿ ಇದು ಯಾವ್ದಿದೆ ಅಂತ ನೋಡೋಣ. ಓಹೋ, ಎಸ್, ಪಿಂಕ್ ಪಿಂಕ್ ಪಿಂಕಿ ಬಂದವಳೆ. ಓ ಮ್ಯಾನ್, ಎಸ್, ನಿಜವಾಗ್ಲೂ ಇದು ಒಂದು ಯುನೀಕ್ ಆಗಿರುವಂಥ ಮತ್ತು ಅಟ್ರಾಕ್ಟಿವ್ ಡಾಲ್ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಎಸ್, ಇದ್ರಂತ ಈ ಕಿಚನ್ ಲುಕ್ ನೋಡ್ಕೋಬಹುದು, ಸೊ ಇದರ ಫೇಸ್ ನೋಡ್ಕೋಬಹುದು, ಇದರ ಐಸ್ ನೋಡ್ಕೋಬಹುದು. ಎಸ್, ಇದು ಚೆನ್ನಾಗಿದೆ, ಅದಕ್ಕೆ ಇದು ಜಾಸ್ತಿ ವೈರಲ್ ಕೂಡ ಆಗಿದೆ. ಮತ್ತೆ ಎಲ್ಲ ಕಡೆ ಲಬೂಬು ಲಬೂಬು ಡಾಲ್ಸ್ ಇದನ್ನೇ ಕೇಳ್ತಾ ಇದ್ವಿ. ಎಷ್ಟೋ ಲಕ್ಷ ಲಕ್ಷ ಬೆಲೆಗೆ ಸಿಗುವಂಥ ಟಾಯ್ಸ್ಗಳು ಕೂಡ ಇದೆ ಅಂತೆ ಲಬೂಬುನಲ್ಲಿ. ಸ್ಪೆಷಲಿ ಇಂಟ್ರೆಸ್ಟಿಂಗ್ ಇದೆ ಆಯ್ತಾ, ನೋಡಿದ ತಕ್ಷಣ ನನಗೂ ಅಟ್ರಾಕ್ಟಿವ್ ಅನ್ಸುತ್ತೆ. ಬಟ್ ಇನ್ನೂರು ರೂಪಾಯಿ ಎಸ್ ಓಕೆ ಕೊಡ್ಬೋದು. ಯಾಕಂದ್ರೆ ಇದು ಚಿಕ್ಕ ಮಕ್ಕಳಿಗೆ ಬೆಸ್ಟ್ ಗಿಫ್ಟಿಂಗ್ ಗ್ಯಾಜೆಟ್ ಅನ್ನೋದ್ರಲ್ಲಿ ಕೂಡ ಯಾವುದೇ ಡೌಟ್ ಇಲ್ಲ. ಇಡಿಸಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ, ಇದೊಂದು Universal Travel Adaptor. ನನ್ನ ಪ್ರಕಾರ ಪ್ರತಿಯೊಬ್ಬರ ಮನೆಯಲ್ಲಿ ಈ ಗ್ಯಾಜೆಟ್ ಇರಲೇಬೇಕು. ಪ್ಯಾಕೇಜಿಂಗ್ ಸ್ವಲ್ಪ ಇದು ಬೆಟರ್ ಕ್ವಾಲಿಟಿ ಅನ್ಸದೆ. ಮತ್ತೆ ಎಸ್, ಈ ಪೇಪರ್ ಅದು ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕೇಜಿಂಗ್ ಮಾಡಿದ್ದಾರೆ. ಎಸ್, ಇದು Universal Travel Adaptor ಅಂತ ಬಾಕ್ಸ್ ಮೇಲೆ ಹೆಸರು ಕೊಟ್ಟಿದ್ದಾರೆ. ಸೊ ಹಿಂದಿನ ಭಾಗ ಕೆಲವೊಂದು ಕೀ ಸ್ಪೆಕ್ಸ್. ಎಸ್, ಓಪನ್ ಮಾಡಿದ ತಕ್ಷಣ ಓಹೋ, ಚೆನ್ನಾಗಿರುವಂಥ ಪೌಚ್ ಎಲ್ಲ ಕೊಟ್ಟವ್ರೆ. ಇದೇ ನೋಡಿ ನಮ್ಮ main travel adapter. So looks wise ನೋಡ್ಕೋಬಹುದು, ಕಂಪ್ಲೀಟ್ ವೈಟ್ ಡಿಸೈನ್ ಒಂದಿಗೆ ಕೆಲವೊಂದು ಅನ್ಲಾಕ್ ಮತ್ತು ಲಾಕ್ ಯೂನಿಕ್ ಫೀಚರ್ಸ್ನ ಕೂಡ ಕೊಡ್ತಿದ್ದಾರೆ. ಸೊ ಜಸ್ಟ್ ನೀವು ಇದನ್ನ ಅನ್ಲಾಕ್ ಮಾಡಿದ್ರೆ ಈ ರೀತಿ ಪೋರ್ಟ್ಸ್ಗಳು ಹೊರಗೆ ಬರುತ್ತೆ, ನೋಡ್ಕೋಬಹುದು. ಎಸ್, ತುಂಬ ಪವರ್ಫುಲ್ ಕೂಡ ಇದೆ. ಮತ್ತು ಒಳಗಡೆ ಸ್ಪ್ರಿಂಗ್ಸ್ಗಳನ್ನ ಕೂಡ ಪರ್ಫೆಕ್ಟ್ಲಿ ಸೆಟ್ ಮಾಡಿದ್ರೆ. ಸೊ ಲಾಕ್ ಮಾಡಬೇಕಾದ್ರೆ ಜಸ್ಟ್ ಈ ರೀತಿ ಅನ್ಲಾಕ್ ಮಾಡಿಬಿಟ್ಟು ಪ್ರೆಸ್ ಮಾಡಿದ್ರೆ ಎಸ್ ಒಳಗೆ ಹೋಗುತ್ತೆ. ಸೊ ಒಟ್ಟಾರೆ ಇದರಲ್ಲಿ ಏಳು ಎಂಟು ಟೈಪ್ಸ್ನ ನಿಮಗೆ ಈ ಪ್ಲಗ್ ಪಿನ್ನಿಂಗ್ ಪಾಯಿಂಟ್ಸ್ಗಳಿದೆ, ಈ ಪಿನ್ಸ್ಗಳು ನೋಡೋಕೆ ಸಿಗುತ್ತೆ. ನೀವು ದೇಶದ ಯಾವುದೇ ಮೂಲೆಯಲ್ಲಿ ಈ ಅಡಾಪ್ಟರ್ ತೊಗೊಂಡೋದ್ರೆ ನಿಮ್ಗೆ ಇದು ತುಂಬ ಯೂಸ್ ಆಗುತ್ತೆ, ಎಲ್ಲ ಕಡೆ ಇದು ಅಟ್ಯಾಚ್ ಕೂಡ ಆಗುತ್ತೆ. ಸೊ ಸೈಡ್ಗೆ ಎರಡು ಯು ಎಸ್ ಬಿ ಆಪ್ಷನ್ಸ್ನ ಕೂಡ ಕೊಡ್ತಿದ್ದಾರೆ. ಮತ್ತು ರೆಗ್ಯುಲರ್ ಯೂಸೇಜ್ಗೆ ಈ ಪಿನ್ನ ಕೂಡ ನೀವು ಈ ರೀತಿ ಯೂಸ್ ಮಾಡ್ಕೋಬೋದು. ಈ ಯು ಎಸ್ ಬಿಯಿಂದ ಫಾಸ್ಟ್ ಚಾರ್ಜ್ ಕೂಡ ಆಗುತ್ತಂತೆ. ಇಷ್ಟಲ್ಲೇ ಬ್ರ್ಯಾಂಡ್ ಹೇಳುತ್ತೆ ಇದೊಂದು ಶಾಕ್ ರೆಸಿಸ್ಟೆನ್ಸ್ ಮತ್ತು ಈ ಶಾರ್ಟ್ ಪ್ರೊಟೆಕ್ಟರ್ ಕೂಡ ಈ ಫೀಚರ್ಸ್ ಏನೋ ಇದರಲ್ಲಿ ಕೊಟ್ಟಿದ್ದಾರಂತೆ. ಗೊತ್ತಿಲ್ಲ ಇದು ಎಷ್ಟು ಮಟ್ಟಿಗೆ ಕೆಲಸ ಮಾಡುತ್ತೆ, ಬಟ್ ನನ್ನ ಪ್ರಕಾರ ಆರ್ನೂರು ಏಳ್ನೂರು ಎಂಟುನೂರು ರೂಪಾಯಿ ಎಲ್ಲ ಖರ್ಚು ಮಾಡೋದಕ್ಕಿಂತ ಈ ಇನ್ನೂರ ಐವತ್ತು ರೂಪಾಯಿನಲ್ಲಿ ಬಜೆಟಲ್ಲಿ ಕೆಲಸ ಆಗುತ್ತೆ. ನನಗೆ ಇಷ್ಟ ಆಯಿತು ಈ ಪ್ರಾಡಕ್ಟ್. ಇಡಿಸಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ, ಇದೊಂದು Ultrasonic Jewelry Cleaner. ಅಂದರೆ ಜ್ಯುವೆಲ್ರಿ ಅಷ್ಟೇ ಅಲ್ಲೇ ನಿಮ್ಮ ಬೇರೆ ಬೇರೆ ಎಕ್ಸೆಸರೀಸ್ ಕೂಡ ಕ್ಲೀನ್ ಮಾಡುತ್ತೆ. ಎಸ್, ತುಂಬಾ ಸಿಂಪಲ್ ಪ್ಯಾಕೇಜಿಂಗ್. ಓಹೋ, ಇದೇ ನೋಡಿ R F seven one seven ಅಂತ. Enjoy life. ಏನ್ ಏನ್ ಎಂಜಾಯ್ ಮಾಡೋದು ಗುರು, ಎಸ್, ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ಓಹೋ ಎಸ್, ಇದೇ ನಮ್ಮ ಮೇನ್ ಪ್ರಾಡಕ್ಟು. ಓ ಮ್ಯಾನ್, ತುಂಬ ಲೈಟ್ ವೇಟ್ ಇದೆ ಮತ್ತು ಏನೋ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಡಿಸೈನೇ ಕಾಣಿಸ್ತಿದೆ. ಸೊ ಬಾಟಮಲ್ಲಿ ಇಲ್ಲಿ ನಿಮಗೆ ಎಕ್ಸ್ಟ್ರಾ ಈ ತ್ರಿಪಲ್ ಎ ಬ್ಯಾಟ್ರಿನ ಹಾಕೋಬೇಕು. ಸೊ ಬ್ರ್ಯಾಂಡ್ ಕೊಡಲ್ಲ ಇದನ್ನು, ಇಲ್ಲಿ ನೀವೇ ಈ ರೀತಿ ಎರಡು ಬ್ಯಾಟ್ರೀಸ್ನ ಆ್ಯಡ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಗ್ರಿಪ್ಗಂತ ಈ ಕೆಳಗೊಂದು ಸ್ಟ್ಯಾಂಡ್ಸ್ನ ಕೊಡ್ತಿದ್ದಾರೆ. ಎಸ್, ಇದು ಗಟ್ಟಿಯಾಗಿ ಈ ರೀತಿ ಅಂಟ್ಕೊಳ್ಳುತ್ತೆ, ಮೂವ್ ಆಗಲ್ಲ. ಮತ್ತು ಈ ಕ್ಯಾಪ್ನ ತೆಗೆದು ಎಸ್, ನೀವು ಇದರಲ್ಲಿ ಜಾಸ್ತಿ ರೀತಿ ವಾಟರ್ ಆ್ಯಡ್ ಮಾಡಿಬಿಟ್ಟು ಈ ಸ್ವಿಚ್ ಆನ್ ಮಾಡಿದ್ರೆ ಓ ಮೈ ಗಾಡ್, ನಾನೇನೋ ಅಂದ್ಕೊಂಡಿದ್ದೆ ಆಯಿತಾ, ತುಂಬ ಪವರ್ ಇದೆ ನೋಡಿ, ವೈಬ್ರೇಷನ್ ಯಾವ ರೀತಿ ಆಗ್ತಿದೆ. ಸೊ ಇದರಲ್ಲಿ ನಿಮ್ಮ ಯಾವುದೇ ಜ್ಯುವೆಲ್ರೀಸ್ ಆಗಿರಲಿ, ಕೀ ಚೈನ್ಸ್ ಆಗಿರಲಿ, ಕೀಸ್ ಆಗಿರಲಿ, ಸ್ಪೆಕ್ಟ್ ಆಗಿರಲಿ, ಏನು ಬೇಕಾದರೂ ಇದ್ರಲ್ಲಿ ಇಡ್ಸತ್ತೆ. ಕ್ಲೀನ್ ಮಾಡಬೇಕಾದ್ರೆ ಅದನ್ನು ಈ ರೀತಿ ಹಾಕ್ಬಿಟ್ಟು ಜಸ್ಟ್ ಈ ಕ್ಯಾಪ್ನ ಕ್ಲೋಸ್ ಮಾಡಿದ್ರೆ ಸಾಕು. ಜಸ್ಟ್ ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಕಂಪ್ಲೀಟ್ಲಿ ಬಿಫೋರ್ ಮತ್ತು ಆಫ್ಟರ್ ಕೂಡ ತೋರಿಸ್ತಾ ಇದ್ದೀನಿ. ಈ ರೇಂಜಿಗೆ ಇದು ಕ್ಲೀನ್ ಮಾಡುತ್ತೆ. ಆನೆಸ್ಟ್ಲಿ ನನಗಂತೂ ಇದು ತುಂಬ ಇಂಟ್ರೆಸ್ಟಿಂಗ್ ಮತ್ತು ಯೂಸ್ಫುಲ್ ಪ್ರಾಡಕ್ಟ್ ಅನ್ಸೈತಾ. ಬಟ್ ಇದ್ರ ಬೆಲೆ ಇನ್ನೂರ ಇಪ್ಪತ್ತೈದು ರೂಪಾಯಿ ನಿಮ್ಗೆ ಮೀಶೋಲ್ಲಿ ಸಿಕ್ಕರೆ ಅಮೆಜಾನ್ಲಿ ಜಸ್ಟ್ ನೂರ ಐವತ್ತೊಂಬತ್ತು ರೂಪಾಯಿಗೆ ಸಿಗ್ತಿದೆ. ಮೀಶೋನವ್ರು ಏನು ಸ್ಕ್ಯಾಮ್ ಮಾಡ್ತಿದ್ರು ಗೊತ್ತಿಲ್ಲ, ಬಟ್ ಚೀಪ್ ಚೀಪ್ ಅಂತ ಇವಾಗೆಲ್ಲ ಪ್ರೈಸಸ್ಗಳು ಜಾಸ್ತಿ ಆಗ್ತಿವೆ. ಸೊ ದಯವಿಟ್ಟು ನೀವು ಯಾವುದೇ ಗ್ಯಾಜೆಟ್ಸ್ ಏನೇ ವಸ್ತು ಪರ್ಚೇಸ್ ಮಾಡಬೇಕಾದ್ರೆ ಒಂದ್ಸರ್ತಿ ಮೀಶೋಲ್ಲೂ ಚೆಕ್ ಮಾಡಿ, ಫ್ಲಿಪ್ಕಾರ್ಟಲ್ಲೂ ಚೆಕ್ ಮಾಡಿ, ಮತ್ತು ಅಮೆಝಾನ್ ಚೆಕ್ ಮಾಡಿನೇ ಪರ್ಚೇಸ್ ಮಾಡಿ. ಇಡಿಸ್ತಲ್ಲಿ ನೆಕ್ಸ್ಟ್ ಸ್ಪೆಷಲ್ ಗ್ಯಾಜೆಟ್ ಬರುತ್ತೆ. ನಿಮ್ಮ ಹತ್ರ ಕಾರ್ ಇದೆಯಪ್ಪ ಅಂದರೆ ಈ ಗ್ಯಾಜೆಟ್ ನಿಮ್ಮ ಹತ್ರ ಇರಲೇಬೇಕು. ಎಸ್, ಇದೊಂದು ಯೂನಿವರ್ಸಲ್ ಮಿರರ್ ಮೊಬೈಲ್ ಹೋಲ್ಡರ್ ಅಂತ. ಎಸ್, ಓಪನ್ ಮಾಡಿದ ತಕ್ಷಣ I hope ನಿಮಗೆ ಈ ಇಮೇಜ್ ನೋಡೇ ಅರ್ಥ ಆಗ್ತಿರ್ಬೋದು ಏನಂತ ಇದು. ಸೊ ನಾನು ಇದನ್ನ ಜಸ್ಟ್ ನೂರ ತೊಂಬತ್ತೆಂಟು ರೂಪಾಯಿಗೆ ಮೀಶೋಯಿಂದ ಆರ್ಡರ್ ಮಾಡ್ಕೊಂಡ್ರೆ ಅಮೆಝಾನ್ ಇದು ನಿಮ್ಮ ಹತ್ರ ಮುನ್ನೂರು ರೂಪಾಯಿ ಸಿಗ್ಬೋದು. ನಿಜವಾಗ್ಲೂ ಸಖತ್ ಕ್ವಾಲಿಟಿ ಇದೆ ಆಯ್ತಾ. ಸೊ ನಾನು ಜಸ್ಟ್ ನೂರು ಇನ್ನೂರು ರೂಪಾಯಿ ಕೊಡ್ತೀನಿ ಅಂದರೆ ನಂಬಕ್ಕಾಗ್ತಿಲ್ಲ. ನನಗೇನೊಂದು ನಾಲ್ಕುನೂರು ಐದುನೂರು ರೂಪಾಯಿ ಬೆಲೆ ಬಾಳುವಂಥ ಪ್ರಾಡಕ್ಟ್ ಅಂತ ಅನಿಸ್ತಿದೆ. ಆ ರೇಂಜಿಗೆ ಇರುವಂಥ ಕ್ವಾಲಿಟಿ ಇದೆ. ಸೊ ಜಸ್ಟ್ ನೀವು ಇದರಿಂದ ಕಾರಲ್ಲಿ ಸೆಟ್ ಮಾಡಬೇಕಾದ್ರೆ ನಿಮ್ಮ ಮಿರರ್ಗೆ ಈ ಹುಕ್ಸ್ಗಳನ್ನ ಈ ರೀತಿ ಮೇಲೆ ಸ್ವೈಪ್ ಮಾಡಿಬಿಟ್ಟು ಸ್ವಲ್ಪ ಇದನ್ನ ಮಿರರ್ಗೆ ಅಡ್ಜಸ್ಟ್ ಮಾಡಿದ್ರೆ ಸಾಕು. ಸೊ ಇಲ್ಲಿ ಟೂ ಸೆವೆಂಟಿ ಡಿಗ್ರಿ ರೊಟೇಟಬಲ್ ಒಂದಿಗೆ ಈ ರೀತಿ ನಿಮ್ಮ ಫೋನ್ ಇಲ್ಲೇ ಕೂತ್ಕೊಳ್ಳುತ್ತೆ. ಸೊ ಜಸ್ಟ್ ಈ ಹುಕ್ನ ಕ್ಲ್ಯಾಂಪ್ನ ಈ ರೀತಿ ಇಟ್ಬಿಟ್ಟು ನಿಮ್ಮ ಫೋನ್ ಹಾಕಿದ್ರೆ ಸಾಕು. ಡ್ಯಾಶ್ ಕ್ಯಾಮ್ರಾ ಥರನೂ ಯೂಸ್ ಮಾಡ್ಕೋಬೋದು, ಮತ್ತು ನೀವು ಗೂಗಲ್ ಮ್ಯಾಪ್ಸು ರೆಗ್ಯುಲರ್ ಎಲ್ಲ ಟಾಸ್ಕ್ಗಳನ್ನ ಕೂಡ ನೋಡ್ಕೋಬೋದು. ಜೊತೆಗೆ ಮೂವಿ ನೋಡೋಕ್ಕೆ ಕೂಡ ಎಸ್ ಇದು ಒಂಥರ ಎಲ್ರಿಗೂ ಹಿಂದೆ ಕೂತರು ಕೂಡ ಆರಾಮಾಗಿ ಕಾಣಿಸುತ್ತೆ. ಮತ್ತು ಇದಕ್ಕಿಂತ ಬೆಸ್ಟ್ ಪಾರ್ಟ್ ಏನಪ್ಪ ಅಂದರೆ ಇದು ನಿಮ್ಮ ಕಾರ್ಗೆ ತುಂಬ ಕಂಫರ್ಟಬಲ್ ಕೊಡುತ್ತೆ. ಗ್ರಿಪ್ ನೋಡ್ಕೋಬೋದು, ಇದು ಈ ರೀತಿಯಾಗಿ ಗಟ್ಟಿಯಾಗಿ ಕೂತ್ಕೊಳ್ತಂದ್ರೆ ನೀವು ಕಚ್ಚಾ ರಸ್ತೆಯಲ್ಲಿ ಕೂಡ ಟ್ರಾವೆಲ್ ಮಾಡಬೇಕಾದ್ರೆ ನಿಮ್ಮ ಫೋನ್ಗೂ ನಿಮ್ಮ ಮಿರರ್ಗೂ ಯಾವುದೇ ಡ್ಯಾಮೇಜಸ್ ಆಗಲ್ಲ. ನನಗಂತೂ ಆನೆಸ್ಟ್ಲಿ ಇನ್ನೂರು ರೂಪಾಯಿಗೆ ಒನ್ ಆಫ್ the best ಮತ್ತು ಯೂಸ್ಫುಲ್ ಗ್ಯಾಜೆಟ್ ಅನಿಸ್ತು. ಕಣ್ಮುಚ್ಚಿ ಈ ಪ್ರಾಡಕ್ಟ್ನ ನೀವು ಪರ್ಚೇಸ್ ಮಾಡಬಹುದು. ಇಡಿಸ್ತಲ್ಲಿ ನೆಕ್ಸ್ಟ್ ಖತರ್ನಾಕ್ ಪ್ರಾಡಕ್ಟ್ ಬರುತ್ತೆ. ಜಸ್ಟ್ ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಗೆ ಆಪಲ್ ಏರ್ಪಾಡ್ಸು, ಅದು ಕಂಪ್ಲೀಟ್ಲಿ ವಾಟರ್ ಪ್ರೂಫ್ ಅಂತೆ. ಬನ್ನಿ ಅನ್ಬಾಕ್ಸ್ ಮಾಡೋಣ. ಬಾಕ್ಸ್ ಶೇಪ್ ನೋಡಿ, ಓ ಮೈ ಗಾಡ್, ಏರ್ಬಡ್ಸ್ ಆದ್ರೂ ಇದೆಯಾ ಇಲ್ವಾ ಅನ್ನೋದೇ ಡೌಟು. ಓ ಮೈ ಗಾಡ್, ತುಂಬಾ ಕಿತ್ತಗರು. ಓ ಬಾಕ್ಸ್ ಕೂಡ ಕಟ್ಟೈತಿಲ್ಲ, ಎಂತ ಲೋಕಲ್ ಕೊಟ್ಟರೆ ಪಾಪ ಅವ್ರವ್ರು ಇನ್ನೂರು ರೂಪಾಯಿ ಏನು ಕೊಡೋರು ಗುರು. ಓ ಮೈ ಗಾಡ್, ಇಯರ್ಬಡ್ಸ್ ಶೇಪ್ ನೋಡಿ, ಇದಕ್ಕೂ ಕಂಪ್ಲೀಟ್ ಪ್ಲಾಸ್ಟಿಕ್ ರ್ಯಾಪ್ನ ಕೊಟ್ಟವ್ರೆ. ಟ್ರಸ್ಟ್ ಮೀ, ಲುಕ್ಸ್ ವೈಸ್ ಅಷ್ಟೇ ಆಯ್ತಾ, ಲುಕ್ಸ್ ವೈಸ್ ಯಾವುದೇ ಮೂಲೆ ಅಂತ ನೋಡಿದ್ರು ಒರಿಜಿನಲ್ ಏರ್ಪಾಡ್ಸ್ ಥರನೇ ಕಾಣಿಸುತ್ತೆ. ಇನ್ನು ಕ್ಯಾಪ್ ಎಲ್ಲ ಓಪನ್ ಮಾಡಿದ್ವಿ ಅಂದರೆ oh my god, exactly same to same copy paste Guru. But buds ಎಲ್ಲ ಕೈಯಲ್ಲಿ ಫೀಲ್ ಆಗತ್ತೆ ಆಯ್ತಾ. ಸೊ ಇದು ಪಕ್ಕಾ ಲೋಕಲ್ ಇದೆ ಅಂತ. ಬಟ್ ಕಿವಿಗೆಲ್ಲ ಕಂಫರ್ಟೇಬಲ್ ಆಗಿ ಕೊಡುತ್ತೆ. ಓ ಆನ್ ಕೂಡ ಆಯಿತು. ಸದ್ಯಕ್ಕೆ ನಾನು ಫೋನ್ಗೆ ಒಂದು ಸರ್ತಿ ಇದನ್ನು ಕನೆಕ್ಟ್ ಮಾಡ್ಕೋತೀನಿ ಆಯಿತಾ. ಎಸ್, ಕನೆಕ್ಟ್ ಏನೋ ಆಗಿದೆ, ಬಟ್ ಯಾಕೋ ಟ್ವೈಂಕ್ ಅಂತ ಈ ಒಂದೇ ಸೈಡ್ ಸೌಂಡ್ ಬಂತು, ಒಂದೇ ಸ್ಟಾರ್ಟ್ ಇದೆ ಗೊತ್ತಿಲ್ಲ. ಓ ಮ್ಯಾನ್, ಇದು ಒಂದೇ ಸ್ಟಾರ್ಟ್ ಇದೆ, ಇದು ಸ್ಟಾರ್ಟೇ ಇಲ್ಲ. ಎಸ್, ಇನ್ನೂರ ಐವತ್ತು ರೂಪಾಯಿ ಏನೋ ಕ್ವಾಲಿಟಿ ಅನ್ಕೊಂಡಿದ್ದು ನೋಡಿ, ಅದಕ್ಕಿಂತ ಬೆಟರ್ ಕ್ವಾಲಿಟಿನೂ ಸಿಗ್ತಾ ಇದೆ. ಬೇಸ್ ಕೂಡ ಚೆನ್ನಾಗಿದೆ, ಬಟ್ ಇದು ಇದು ಸ್ಟಾರ್ಟೇ ಇಲ್ಲ ಲೆಫ್ಟ್ ಸೈಡ್ದು. ಏನೋ ಚಾರ್ಜಿಂಗ್ ಆಗಿರ್ಕಿಲ್ವಾ ಅಥವಾ ಏನು ಗೊತ್ತಿಲ್ಲ. ಎಸ್, ಎವನ್ ನೋಡ್ಕೋಬೋದು, ಇದರಲ್ಲಿ ವಾಯ್ಸ್ ಅಸಿಸ್ಟೆಂಟ್ ಕೂಡ ವರ್ಕ್ ಆಗ್ತಿದೆ. ಸೊ ಜಸ್ಟ್ ನಾನು ಇದನ್ನ ಟಚ್ ಮಾಡಿದ್ರೆ ಈ ರೀತಿ ಟಚ್ ಕಂಟ್ರೋಲ್ ಕೂಡ ನೋಡ್ತಾ ಇದ್ವಿ. ಕ್ರೇಜಿ ಗುರು, ಮೈಕ್ ಕೂಡ ಆನ್ ಆಗಿದೆ. ಇನ್ನು ಬ್ರ್ಯಾಂಡ್ ಹೇಳಿದ ಪ್ರಕಾರ ಇವೆಲ್ಲ ವಾಟರ್ ಪ್ರೂಫ್ ಇದೆ ಅಂತ ಇದ್ರಲ್ಲ, ಜಸ್ಟ್ ನಾನು ಈ ಕೇಸನ್ನು ಇದ್ರಲ್ಲಿ ಹಾಕ್ತೀನಿ. ಓಕೆ, ಸೊ ಹೊಗೆ ಹಾಕೊಳ್ಳತ್ತ ಹೆಂಗೆ ನೋಡೋಣ. ಎಸ್, ಇದನ್ನ ಇಲ್ಲಿ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂತ. ಓಹೋ, ಎಸ್, ಇದು ಕೇಸಲ್ಲಿ ಏನೋ ವಾಟರ್ ಹೋಗಲ್ಲ ಬಿಡಿ, ನಾವು ಏರ್ ಬಡ್ಸು ಹಾಕೋಣ, ಅದನ್ನು ಅಸಲಿ ಟೆಸ್ಟ್ ಮಾಡೇ ಬಿಡೋಣ ಅಂತೆ. ಸೊ ಏರ್ ಬಡ್ಸ್ ತೆಗೆದೆ ಒಂದು ಎರಡು. ಓ ಮೈ ಗಾಡ್, ಯಾವ ರೇಂಜ್ಗೆ ವೈಬ್ರೇಷನ್ ಮತ್ತು ಮೂವ್ಮೆಂಟ್ಸ್ ಆಗ್ತಿದೆ ನೋಡ್ಕೋಬಹುದು. ಓ ಶೆಟ್ ಶೆಟ್ ಶೆಟ್, ಇದರಲ್ಲಿ ಆಲ್ರೆಡಿ ಎಲ್ ಇ ಡಿ ಲೈಟ್ಸ್ಗಳು ಕೂಡ ಆನ್ ಆಗ್ತಿದೆ. ನೀನು ಸ್ಟಾಪ್ ಆಗಪ್ಪ. ಎಸ್, ಸ್ಟಿಲ್ ಇದು ಸ್ಟಾರ್ಟ್ ಇರುತ್ತೆ ಆಯ್ತಾ. ಇಷ್ಟು ಇಷ್ಟು ನೀರಲ್ಲಿ ಹಾಕಿದ್ರೆ ಏನೂ ಇಶ್ಯೂ ಇರಲ್ಲ, ಯಾವುದೇ ಏರ್ಬಡ್ಸ್ಗೆ ಏನೂ ಆಗಲ್ಲ. ಬಟ್ ನೀವು ಇದನ್ನು ಟ್ರೈ ಮಾಡೋಕೆ ಹೋಗ್ಬೇಡಿ ಆಯ್ತಾ. ಸೊ ಓ ಇಲ್ಲಿ ನೋಡಿ, ನೋಡ್ಕೋಬೋದಲ್ಲಿ ನಾನು ಜಸ್ಟ್ ಟಚ್ ಮಾಡ್ತಾ ಇದ್ದೀನಿ, ಕೈಲಿ ಹಿಡ್ಕೊಂಡಿದ್ದೀನಿ ಇಯರ್ಬಡ್ಸ್, ಬಟ್ ಇಲ್ಲಿ ವಾಯ್ಸ್ ಅಸಿಸ್ಟೆಂಟ್ ಕನೆಕ್ಟ್ ಆಗಿ ಇಲ್ಲಿ ಆಪ್ರೇಟ್ ಆಗ್ತಾ ಇದೆ. ಇದು ಒಂದ್ಸರ್ತಿ ಸೌಂಡ್ ಕ್ವಾಲಿಟಿನೂ ಟೆಸ್ಟ್ ಮಾಡೋಣ. ಎರಡೂ ಸ್ಟಾರ್ಟ್ ಆಗಿದ್ರು ಆಗಿರ್ಬೋದು. ಓ ಎರಡು ಸ್ಟಾರ್ಟ್ ಆಗಿದೆ ಇವಾಗ. ಇವಾಗ ಆಫ್ ಆಯ್ತಿದ್ದು, ಇದು ಸ್ಟಾರ್ಟ್ ಇತ್ತು ಜಸ್ಟ್ ಇವಾಗ, ಈಗ ಆಫ್ ಆಯಿತು. ಇವಾಗ ಮತ್ತೆ ಎರಡು ಸ್ಟಾರ್ಟ್ ಆಯಿತು. ಹೆಂಗಿದೆ ನೋಡಿ ಲೋಕಲ್ ಇಯರ್ಬಡ್ಸ್ಗಳ ಕಮಾಲ್. ಇವಾಗ ಎರಡು ನೀರಲ್ಲಿ ಹಾಕಿದ ತಕ್ಷಣ ಸ್ಟಾರ್ಟ್ ಆಯಿತು. ಮೇ ಬಿ ಅದಕ್ಕೆ ಡೀಸೆಲ್ ಪೆಟ್ರೋಲ್ ಥರ ಪವರ್ ಕಮ್ಮಿ ಇತ್ತು ಅನ್ಸುತ್ತೆ. ಆನೆಸ್ಟ್ಲಿ ನಾನೇನು ಈ ಇಯರ್ಬಡ್ಸ್ಗಳು ನಿಮ್ಗೆ ಸಜೆಸ್ಟ್ ಮಾಡಲ್ಲ ಗುರು. ಸೊ ಇದು ಯಾವಾಗ ಕೆಟ್ಟೋಗುತ್ತೆ ಯಾವಾಗ ಖರಾಬಾಗುತ್ತೆ ಗೊತ್ತಿಲ್ಲ. ಬಟ್ ನೀವೇಂದ್ರೆ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಜಾಸ್ತಿ ಹಾಕ್ಬಿಟ್ಟು ಒಂದು ಒಳ್ಳೆ ಬ್ರಾಂಡೆಡ್ ಇಯರ್ಬಡ್ಸ್ನ ತೊಗೊಳ್ಳಿ. ಬಟ್ ಇದು ಜಸ್ಟ್ ಶೋಕಿಗೆ ಅಷ್ಟೇ. ಇಡಿಸಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ಇಷ್ಟೆಲ್ಲ ಗ್ಯಾಜೆಟ್ಸ್ ಅಲ್ಲಿ ನನಗೆ ತುಂಬಾ ವ್ಯಾಲ್ಯೂ ಫಾರ್ ಮನಿ ಮತ್ತು ಖತರ್ನಾಕ್ ಪ್ರಾಡಕ್ಟ್ ಅನಿಸ್ತು. ಎಸ್, ಇದೊಂದು ಜಸ್ಟ್ ಐದ್ನೂರ ಐವತ್ತು ರೂಪಾಯಿ ಸಿಗ್ತಿರೋ rechargeable U S B fan. Yes, ಇದ್ರ ಶೇಪ್ ನೀವು ಡಿಸೈನ್ ನೋಡಿದ್ರೆ ಗೊತ್ತಾಗ್ತಿರ್ಬೋದು. ನಾವು ಪಿಂಕ್ ಕಲರ್ನ ಫ್ಯಾನ್ ಆರ್ಡರ್ ಮಾಡ್ಕೊಂಡಿದ್ವಿ. ಓ ಮ್ಯಾನ್, ನಾನು ಚಿಕ್ಕದಿದೆ ಅನ್ಕೊಂಡಿದ್ದೆ ಗುರು, ಇದೇನು ಫುಲ್ ದೊಡ್ಡದಾಗೆ ಕಾಣಿಸ್ತಿದೆ. ಎಸ್, ಡಿಸೈನ್ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ಟೇಬಲ್ ಮೇಲೆ ಈ ರೀತಿ ಇಟ್ಕೊಂಡು ಎಸ್ ಈ ರೀತಿ ನೀವು ಇದನ್ನ ರೊಟೇಟ್ ಕೂಡ ಮಾಡ್ಕೋಬಹುದು. ಮತ್ತು ಬಾಟಮ್ ಅಲ್ಲಿ ನಿಮಗೆ ಈ ಕ್ಯಾಪ್ ಓಪನ್ ಮಾಡಿದ್ರೆ ಎರಡೆರಡು ದೊಡ್ಡ ಬ್ಯಾಟ್ರಿ ಇದೆ, ಒಂದೊಂದು ಹನ್ನೆರಡು ನೂರು ಎಮ್ ಎಚ್ ಬ್ಯಾಟ್ರಿ, ಅಂದ್ರೆ ಹತ್ರ ಎರಡೂವರೆ ಸಾವಿರ ಎಮ್ ಎಚ್ ಬ್ಯಾಟ್ರಿ ಇದರಲ್ಲಿ ಕೊಡ್ತಿದ್ದಾರೆ. ನಿಜವಾಗ್ಲೂ ಪವರ್ ಜಾಸ್ತಿ ಇದೆ ಇದನ್ನು ತಗೋಬಹುದು. ಮತ್ತೆ ಇದ್ರಲ್ಲಿ ಮತ್ತೊಂದು ಯುನೀಕ್ ಥಿಂಗ್ ನಂಗೆ ಅನ್ಸಿದ್ದಪ್ಪ ಅಂದ್ರೆ ಇದರಲ್ಲಿ ಎರಡು ಯು ಎಸ್ ಬಿ ಪೋರ್ಟ್ಸ್ಗಳಿದೆ ಆಯ್ತಾ. ಒಂದು ಮೈಕ್ರೋ ಯು ಎಸ್ ಬಿ ಮತ್ತು ಟೈಪ್ ಸಿ ಎರಡೂ ಪೋರ್ಟಿಂದ ಇದು ಇಲ್ಲೇ ಚಾರ್ಜ್ ಆಗುತ್ತೆ. ಮತ್ತು ಬ್ರ್ಯಾಂಡ್ ಹೇಳಿದ ಪ್ರಕಾರ ಇದು ಒನ್ ಟೈಮ್ ಚಾರ್ಜ್ ಮಾಡಿದ್ರೆ ಏಳೆಂಟು ಗಂಟೆ ಹತ್ತು ಗಂಟೆ ಬ್ಯಾಕಪ್ ಬರುತ್ತೆ ಅಂತಾರೆ. ಬಟ್ ನಾನು ಇದನ್ನು ಕಂಟಿನ್ಯೂಸ್ಲಿ ಲೋ ಮೋಡಲೆಲ್ಲ ಯೂಸ್ ಮಾಡ್ಕೊಂಡ್ರೆ ನನ್ನ ಪ್ರಕಾರ ಒಂದು ಮೂರು ಗಂಟೆ ಮೂರುವರೆ ಗಂಟೆ ಬಂದ್ರೂ ಸಾಕಂತ ಅನ್ಕೋತೀನಿ. ಎಸ್, ಇಲ್ಲಿ ಎರಡು ಡಿಫ್ರೆಂಟ್ ಮೋಡ್ಸ್ಗಳನ್ನ ಕೂಡ ಕೊಡ್ತಿದ್ದಾರೆ ಮತ್ತು ಫ್ರಂಟಲ್ಲಿ ಒಂದು ಎಲ್ ಇ ಡಿ ಲೈಟ್ ಕೂಡ ಇದೆ. ಎಸ್, ನೀವು ಈ ರೀತಿ ಸ್ಟಡಿ ಮೆಟೀರಿಯಲ್ ಕೂಡ ಇದನ್ನು ಡೆಫಿನೆಟ್ಲಿ ಈ ರೀತಿ ಯೂಸ್ ಮಾಡ್ಬೋದು. ಮತ್ತು ಈ ಫ್ಯಾನ್ ಗಾಳಿ ಏನು ಸಾಧಾರಣ ಇದೆ ಅನ್ಕೋಗ್ಬಿಡಿ ಆಯ್ತಾ. ಒಟ್ಟಲ್ಲಿ ಮೂರು ಸ್ಪೆಷಲ್ ಮೋಡ್ಸ್ಗಳಿದೆ. ಇದು ಮೀಡಿಯಮ್, ಇದು ಟಾಪಲ್ಲಿದೆ. ಸೊ ಗಾಳಿ I hope ನಿಮಗೆ ಕಾಣಿಸ್ತಾ ಇರ್ಬೋದು. ಇದ್ರ ಮೇಲೆ ನಾನು ಪೇಪರ್ ಇಡ್ತಾ ಇದ್ದೀನಿ, ಎಷ್ಟೊಂದು ಜೋರಾಗಿ ಗಾಳಿ ಬರ್ತಾ ಇದೆ ಅಂತ. ಮತ್ತು ಸ್ವಲ್ಪ ಇದ್ರ ನಾಯ್ಸ್ ಜಾಸ್ತಿ ಇದೆ ಆಯಿತಾ. ಸೊ ಸಿಂಗಲ್ ಮೋಡಲ್ಲಿ ನನಗಿದು ಸೈಲೆಂಟ್ ಅಂತ ಅನಿಸ್ತು, ಬಟ್ ಥರ್ಡ್ ಮೋಡಲ್ಲಿ ಸ್ವಲ್ಪ ನಾಯ್ಸ್ ಬರುತ್ತೆ. ಸೊ ಡೆಫಿನೆಟ್ಲಿ ನೀವು ಅಮೆಝಾನಿಂದ ಸೇಮ್ ಇಂಥದ್ದೇ ಫ್ಯಾನ್ ಪರ್ಚೇಸ್ ಮಾಡೋಕೆ ಹೋದರೆ ಹನ್ನೆರಡು ನೂರು ಇಟ್ಕೊಂಡು ಎರಡೆರಡು ಸಾವಿರ ತನಕ ಇದೆ. ಬಟ್ ಮೀಶೋ ನನಗೆ ಜಸ್ಟ್ ಐದುನೂರು ರೂಪಾಯಿ ಸಿಕ್ತು, ಐನೂರ ಐವತ್ತು ರೂಪಾಯಿಗೆ. ಡೆಫಿನೆಟ್ಲಿ ಇದು one of the best gadget ಮತ್ತು ವ್ಯಾಲ್ಯೂ ಫಾರ್ ಮನಿ ಇದೆ. ಆರಾಮಾಗಿ ಕಣ್ಮುಚ್ಕೊಂಡಿದ್ದನ್ನ ನೀವು ಪರ್ಚೇಸ್ ಮಾಡಬಹುದು. ಎರಡಲ್ಲಿ ಮತ್ತೊಂದು ವೈರಲ್ ಸ್ಪೆಷಲ್ ಗ್ಯಾಜೆಟ್, ಇದು Whitener Tape ಅಂತ. ಸೊ ನಾನು ಇದನ್ನ ಜಸ್ಟ್ ಒನ್ ಸಿಕ್ಸ್ಟಿ ಸೆವೆನ್ ರುಪೀಸ್ಗೆ, ಸೊ ಎರಡೆರಡು ಪೀಸಸ್ಗಳಿದೆ ಇದರಲ್ಲಿ. ಬಟ್ ಅಮೆಝಾನ್ಲಿ ಸೇಮ್ ಇದೆ, ಇನ್ನೂರು ರೂಪಾಯಿಗೆ ಒಂದೇ ಬರುತ್ತಂತೆ. ಎಸ್, ಇದರಲ್ಲಿ ಓ ಮ್ಯಾನ್, ಇದೇನೋ ಬೌಸ್ ಕೂಡ ಕೊಟ್ಟವ್ರು ಗುರು. ಎಸ್, ಇದೇನು ಕೊಂಬೋ ಪ್ಯಾಕ್ ಇತ್ತ ಗೊತ್ತಿಲ್ಲ, ಬಟ್ ನಾವು ಜಸ್ಟ್ ಎರಡು Whitener Tape ನ ಮಾತ್ರ ಆರ್ಡರ್ ಮಾಡಿದ್ವಿ. ಎಸ್, ಎಕ್ಸ್ಟ್ರಾ ಇದು ಫ್ರೀ ಆಗಿ ಸಿಕ್ತು. ಎಸ್, ಆನೆಸ್ಟ್ಲಿ ನಾನು ಇದನ್ನ ಇದ್ರ ಬಗ್ಗೆ ಕೆಲವೊಂದು ಇಂಟರ್ನೆಟಲ್ಲಿ ವಿಡಿಯೋ ನೋಡ್ತಿದ್ದೆ, ನನಗೆ ತುಂಬ ಯೂಸ್ಫುಲ್ ಅಂತ ಅನಿಸ್ತು. ಸೊ ಜಸ್ಟ್ ಇದನ್ನ ಯೂಸ್ ಮಾಡಬೇಕಾದ್ರೆ ಈ ಮೇಲಿನ ಕ್ಯಾಪ್ ತೆಗೆದ್ಬಿಟ್ಟು ಸೊ ಎಲ್ಲಿ ನೀವು ಅಂಟಿಸ್ಬೇಕು ಅಲ್ಲಿ ಈ ರೀತಿ ಜಸ್ಟ್ ಟ್ಯಾಪ್ ಮಾಡಿಬಿಟ್ಟು ಸ್ವಲ್ಪ ಸ್ವೈಪ್ ಮಾಡಿದ್ರೆ ಇದು ಆಟೋಮೆಟಿಕ್ ಆಗಿ ಅಟ್ಯಾಚ್ ಆಗುತ್ತೆ. ಬಟ್ ಮಾರ್ಕೆಟ್ ಅಂತ ಬೇರೆ ವೈಟ್ನರ್ ಕಂಪೇರ್ ಮಾಡಿದ್ರೆ ಇದು ರಿಮೂವಬಲ್ ಇಲ್ಲ ಆಯ್ತಾ. ಸೊ ಇದರಲ್ಲಿ ಮತ್ತೆ ನೀವು ಬೇರೆ ಎಕ್ಸ್ಟ್ರಾ ಟೇಪ್ ಇದರಲ್ಲಿ ಆ್ಯಡ್ ಮಾಡೋಂಗಿಲ್ಲ. ಇದು ಒನ್ ಟೈಮ್ ಮುಗೀತಪ್ಪ ಅಂದ್ರೆ ವೇಸ್ಟು. ಸೊ ನಮ್ಮ ಆಫೀಸಲ್ಲಿ ಬೇಕಾಗಿದ್ದು ಗುರು, ಸೊ ನನಗೆ ಇದು ಯೂಸ್ಫುಲ್ ಇದೆ, ಅದಕ್ಕೆ ನಾನು ತರಿಸ್ದೆ ಒನ್ ಸಿಕ್ಸ್ಟಿ ಸೆವೆನ್ಗೆ ಯೂಸ್ಫುಲ್ ಪ್ರಾಡಕ್ಟ್. ಇಡಿಸ್ದಲ್ಲಿ ನೆಕ್ಸ್ಟ್ ಮತ್ತೊಂದು ಸ್ಪೆಷಲ್ ಪ್ರಾಡಕ್ಟ್ ಬರುತ್ತೆ ಜಸ್ಟ್ ನೂರ ನಲ್ವತ್ತೆರಡು ರೂಪಾಯಿಗೆ. ಇದೊಂದು ಮಿನಿ ಸಾಕೆಟ್ ಬೋರ್ಡ್ ಅಂತ ಕರಿಬೋದು. ಎಸ್, ಇದು ಸೇಮ್ ಇಂಥದ್ದೇ ನಿಮ್ಗೆ ಅಮೆಜಾನ್ಲಿ ಮುನ್ನೂರು ನಾನ್ನೂರು ರೂಪಾಯಿಗೆ ಸಿಗುತ್ತೆ. ಬಟ್ ಇದು ನಮಗೆ ಸ್ವಲ್ಪ ಚೀಪಾಗಿ ಸಿಕ್ತು, ಯೂಸಸ್ಗೆ ತರಿಸಿದ್ವಿ. ಪ್ಯಾಕೇಜಿಂಗ್ ಅಷ್ಟೇ ಲೋಕಲ್ ಏನೇನೋ ಬಾಕ್ಸ್ ಎಲ್ಲ ಹಾಕಸರ್ ಗುರು. ಏ ನೂರ ನಲವತ್ತೆರಡು ರೂಪಾಯಿ ಏನು ಏನು ಕಮ್ಮಿ ಇಲ್ಲ ಆಯ್ತಾ. ಜಸ್ಟ್ ಇದು ವೈರ್ಗೆ ನೂರ ನಲವತ್ತೆರಡು ರೂಪಾಯಿ ಸಿಗ್ಬೋದು ಗೊತ್ತಿಲ್ಲ. ಬಟ್ ಈ ಎಕ್ಸ್ಟೆನ್ಷನ್ ಬೋರ್ಡಲ್ಲಿ ನಿಮಗೆ ಒಟ್ಟಾರೆ ನಾಲ್ಕು ಸಾಕೆಟ್ಸ್ನ ಕೊಡ್ತಿದ್ದಾರೆ, ಟೂ ಪಿನ್ಸ್ದು ಕೂಡ ನಾಲ್ಕು ಕೊಡ್ತಿದ್ದಾರೆ. ಇಲ್ಲಿ ಮೇನ್ ಸ್ವಿಚ್ ಕೀ ಕೂಡ ಇದೆ. ಮತ್ತು ನಾನು ಕೊಡೋ ದುಡ್ಡುಕ್ಕಿಂತ ಒಳ್ಳೆ ಕ್ವಾಲಿಟಿ ನನಗೆ ಕೇಬಲೇ ಕಾಣಿಸ್ತದೆ ಆಯಿತಾ. ನಿಜವಾಗ್ಲೂ ನನಗಿದೊಂಥರ value for truly value for money ಅನ್ಸ್ತದೆ. ನೂರ ನಲವತ್ತೆರಡು ರೂಪಾಯಿಗೆ ನಿಮ್ಮ ಮನೆಯಲ್ಲೂ ಚಿಕ್ಕ ಬೋರ್ಡ್ ಇತ್ತಪ್ಪ ಅಂದರೆ ಡೆಫಿನೆಟ್ಲಿ ಇದನ್ನು ತೊಗೊಳ್ಬೋದು. ಮೀಶೋಲ್ಲಿ ಕೂಡ ಒಳ್ಳೆ ಪ್ರಾಡಕ್ಟ್ ಸಿಗತ್ತಪ್ಪ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಅಷ್ಟೇ. ಇಡಿಸ್ತಲ್ಲಿ ನಮ್ಮೆಲ್ಲರ ಮನೇಲಿ ಯೂಸ್ ಆಗುವಂಥ ಮತ್ತೊಂದು ಸ್ಪೆಷಲ್ ಇದೊಂದು ಕೋಂಬೋ ಪ್ಯಾಕ್ ಇದೆ ಆಯ್ತಾ. ಸೊ ಜಸ್ಟ್ ನಾನು ನೂರ ಐವತ್ಮೂರು ರೂಪಾಯಿ ಅಷ್ಟೇ ಆರ್ಡರ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಟ್ರೂಲಿ ವ್ಯಾಲ್ಯೂ ಫಾರ್ ಮನಿ ಇದೆ. I hope ನಿಮಗೆ ಇದೇನಂತ ನೋಡಿ ಅರ್ಥ ಆಗ್ತಿರ್ಬೋದು. ಸೊ ಇದು ಆಕ್ಚುಲಿ ಮಿನಿ ವೈರ್ ಕಟರ್ ಅಂತ ಕರಿಬೋದು. ಇದ್ರ ಮೇಲೆ ಎಂ ಆರ್ ಪಿ ಐವತ್ತು ರೂಪಾಯಿ ಇದೆ, ಬಟ್ ನಮ್ಮೂರಲ್ಲಿ ಅರವತ್ತು ಎಪ್ಪತ್ತು ಎಂಬತ್ತು ರೂಪಾಯಿ ಆರಾಮಾಗಿ ತಗೋತಾರೆ. ಎಸ್, ಇದು ನಮಗೆ almost thirty thirty five rupees ಸಿಕ್ಕಿರ್ಬೋದು ಅಷ್ಟೇ. ಇನ್ನು ಎರಡನೇದಾಗಿ ಬರುತ್ತೆ ಟೆಸ್ಟರ್ ಆಯ್ತಾ. ಸೊ ಇದು ಕೂಡ ಕ್ವಾಲಿಟಿ ಓಕೆ ಓಕೆ ಅನಿಸುತ್ತೆ. ಇದು ಲೋಕಲ್ ಅಂಗಡಿನಲ್ಲಿ ಇಪ್ಪತ್ತು ರೂಪಾಯಿಗೆಲ್ಲ ಸಿಗ್ಬೋದು, ನಮ್ಗೆ ಇದೊಂದು ಹತ್ತು ಹನ್ನೆರಡು ರೂಪಾಯಿಗೆ ಸಿಕ್ಕಿರ್ಬೋದು. ಇನ್ನು ನೆಕ್ಸ್ಟ್ ಇದು ಕೂಡ ಅದೇ ಥರ ಒಂದು ಸ್ಕ್ರೂ ಡ್ರೈವರ್ ಅಂತ ಕರಿಬೋದು. ಬಟ್ ಇದು ಎರಡೆರಡು ಆಪ್ಷನ್ಸ್ಗಳಿದೆ. ಇದಕ್ಕೆ ಸ್ಟಾರ್ ಸ್ಕ್ರೂ ಡ್ರೈವರ್ಸ್ ಕೂಡ ಅಟ್ಯಾಚ್ ಆಗುತ್ತೆ, ಮತ್ತು ಮೇಲ್ ಫಿಮೇಲ್ ಈ ಪಿನ್ಸ್ಗೂ ಕೂಡ ಅಟ್ಯಾಚ್ ಆಗುತ್ತೆ. ಎಸ್, ಇದ್ರ ಕ್ವಾಲಿಟಿ ಕೂಡ ನಾವು ಅಂದ್ಕೊಂಡಿರುವ ಹಾಗೆ ಹೆವಿ ಏನೂ ತುಂಬ ಇಲ್ಲ. ಬಟ್ ಇದ್ರ ಬೆಲೆ ಕೂಡ ಓವರ್ ಆಲ್ ಮಾರ್ಕೆಟ್ಲಿ ಮೂವತ್ತು ಮೂವತ್ತೈದು ರೂಪಾಯಿ ಸಿಕ್ಕರೆ ನಮಗಿದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿಗೆ ಸಿಗ್ತಾ ಇದೆ ಮೀಶೋನಲ್ಲಿ. ಇನ್ನು ಇದೇ ನೋಡಿ ನಮ್ಮ ಮೇನ್ ಗ್ಯಾಜೆಟ್. ಎಸ್, ನಾನು ಇದ್ರ ಬಗ್ಗೆ ಸ್ಪೆಷಲ್ ಟಪಾರಿ ಅಂತ ಒಂದು ಬ್ರ್ಯಾಂಡ್ ಇತ್ತು, ಅದ್ರದ್ದು ನಮ್ಮ ಮನೇಲಿ ನಾವು ಯೂಸ್ ಮಾಡ್ತಿದ್ವಿ. ಸೊ ಎಸ್, ಇದ್ರದ್ದು ಬಿಲ್ಡ್ ಕ್ವಾಲಿಟಿ ಅದೇ ರೇಂಜ್ ಕಾಣಿಸ್ತಾ ಇದೆ. ಇದ್ಯಾವುದೋ ಡೆಲ್ ಕಟ್ ಅಂತ. ಸೊ ಇದು ಒಂದು ಪವರ್ಫುಲ್ ಕಟ್ರ್ ಆಯಿತಾ. ಸೊ ಉದ್ದ ಕೂಡ ಇದೆ ನಾರ್ಮಲ್ ಕಟ್ರ್ ಕಂಪೇರ್ ಮಾಡಿದ್ರೆ. ಮಟೀರಿಯಲ್ ಕೂಡ ಗಟ್ಟಿಯಾಗಿ ಕಾಣಿಸ್ತದೆ. ನನ್ನ ಪ್ರಕಾರ ಮಾರ್ಕೆಟ್ಲಿ ಇದು ಇನ್ನೂರು ಮುನ್ನೂರು ನಾನ್ನೂರು ಸಾವಿರ ರೂಪಾಯಿ ತನಕ ಸಿಗುತ್ತೆ. ನಮಗಿದು ಜಸ್ಟ್ ಒಂದು ಐವತ್ತು ಅರವತ್ತು ರೂಪಾಯಿಗೆ ಸಿಕ್ಕಿರ್ಬೋದು ಅಷ್ಟೇ. ಓವರ್ ಆಲ್ ಈ ನಾಲ್ಕು ಪ್ರಾಡಕ್ಟ್ಸ್ಗಳ ಒಂದು ಕೋಂಬೋ ಏನಿದೆ ನಿಜವಾಗ್ಲೂ ವ್ಯಾಲ್ಯೂ ಫಾರ್ ಮನಿ ಅನ್ಸುತ್ತೆ. ಡೆಫಿನೆಟ್ಲಿ ಕಣ್ ಮುಚ್ಕೊಂಡು ಪ್ರತಿಯೊಬ್ಬರ ಮನೇಲಿ ತೊಗೊಳ್ಬೋದು. ನನಗೆ ವ್ಯಾಲ್ಯೂ ಫಾರ್ ಮನಿ ಅನಿಸ್ತದೆ ಅಷ್ಟೇ. ಇಡಿಸ್ತಲ್ಲಿ ನೆಕ್ಸ್ಟ್ ಗ್ಯಾಜೆಟ್ ಬರುತ್ತೆ. ಇದೊಂದು ಮಿನಿ ವಾಚ್, ಅಂದರೆ ಒಂಥರ ಈ ಫಿಟ್ನೆಸ್ ಬ್ಯಾಂಡ್ ಇರುತ್ತಲ್ವಾ. ಯೋ ಮ್ಯಾನ್, ಏನಿದು ಗಿಫ್ಟ್ ಬಾಕ್ಸ್ ಅಂತೆ. ಇದೇನು ಗಿಫ್ಟ್ ಕೊಡೋಕ್ಕೆ ಮಾಡಿದಾರ ಸ್ಪೆಷಲಿ ಗೊತ್ತಿಲ್ಲ, ಬಟ್ ಇಂಥ ಪ್ಯಾಕೇಜಿಂಗ್ ಯಾರು ಮಾಡ್ತಾರೆ ಗುರು? ಎಸ್, ಓಕೆ. ಓ ಮ್ಯಾನ್, ಇದ್ರಲ್ಲೇನೋ ಒಂದು ಲೆಟರ್ನ ಕೊಟ್ಟರೆ. ಓ, ಮತ್ತೊಂದು ಲ್ಯಾಟ್ರಿ ಬಂತು ಫ್ರೆಂಡ್ಸ್, ಐದ್ನೂರು ರೂಪಾಯಿ ವೋಚರು. ಎಸ್, ಇದ್ರೊಳಗಡೆ ಜ್ಯುವೆಲ್ರಿ ಥರ ಪ್ಯಾಕಿಂಗ್ ಮಾಡೋರೆ. ಇದ್ರೊಳಗಡೆ ಏನೂ ಕೊಟ್ಟಿಲ್ಲ, ಜಸ್ಟ್ ಇದೊಂದು ಲೋಕಲ್ ವಾಚ್ ಆಯ್ತಾ. ಜಸ್ಟ್ ನಾನು ಇದನ್ನ ನೂರ ಇಪ್ಪತ್ತೇಳು ರೂಪಾಯಿಗೆ ಆರ್ಡರ್ ಮಾಡ್ಕೊಂಡಿನಿ ಆಯ್ತಾ. ಸೊ ಅಮೆಝಾನ್ ಇಂಥದ್ದೇ ಸೇಮ್ ನಿಮಗೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆರ್ನೂರು ಏಳ್ನೂರು ಎಂಟುನೂರು ಇನ್ನೂರು ಮುನ್ನೂರು ರೂಪಾಯಿ ಕೂಡ ಸಿಗತ್ತೆ. ಓ ಮ್ಯಾನ್, ಇದು ಆಲ್ರೆಡಿ ಸ್ಟಾರ್ಟೇ ಇದೆ ಅಂತ. ಸೊ ಜಸ್ಟ್ ಇದೊಂದು ಎಲ್ ಇ ಡಿ ಥರ ಡಿಸ್ಪ್ಲೇ ಇದೆ ಆಯ್ತಾ. ಸೊ ಇದರಲ್ಲಿ ಏನೂ ಇಲ್ಲ, ಮತ್ತು ಟಚ್ ಕಂಟ್ರೋಲ್ ಕೂಡ ಏನೇನೋ ಮಾತಾಡೋರೆ, ಬಟ್ ಟಚ್ ಕಂಟ್ರೋಲ್ ಇದರಲ್ಲಿ ಏನೂ ಆಗ್ತಿಲ್ಲ. ಇಲ್ಲಿ ಒಂದು ಬಟನ್ ಇದೆ ಆಯ್ತಾ. ಸೊ ಇಲ್ಲಿ ಇದು ಮೇನ್ ಆಪ್ರೇಟ್ ಆಗುತ್ತೆ, ಇದನ್ನ ಒತ್ತಬೇಕಾಗಲ್ಲ, ಜಸ್ಟ್ ನೀವು ಟಚ್ ಮಾಡಿದ್ರೆ ಇಲ್ಲೇ ಇದು ಡೈರೆಕ್ಟ್ಲಿ ಆಪ್ರೇಟ್ ಆಗುತ್ತೆ. ಸೊ ನಿಮ್ಮೇನಾದ್ರು ಚಿಕ್ಕ ಮಕ್ಕಳಿದಾರಪ್ಪ ಅಂದರೆ ಅವ್ರಿಗೊಂದು ಆಪ್ಷನ್ ಆಗಿ ಇಟ್ಕೊಂಡು ನೂರ ಇಪ್ಪತ್ತೇಳು ರೂಪಾಯಿಗೆ ಕೊಡಿಸ್ಬೋದು ಗುರು, ಖುಷಿ ಆಗ್ತಾರೆ. ಬಟ್ ಇದ್ರ ಕ್ವಾಲಿಟಿ ಕೂಡ ಅಷ್ಟೇ ಹಾರ್ಡ್ ಮತ್ತು ರಫ್ ಇದೆ ಆಯಿತಾ. ಸೊ ರಬ್ಬರ್ಸ್ಗಳು ಕೂಡ ನೂರ ಇಪ್ಪತ್ತು ರೂಪಾಯಿ ಗುರು ಅಷ್ಟೇ ಕೊಡ್ತಿದ್ವಿ, ಕ್ವಾಲಿಟಿ ಎಕ್ಸ್ಪೆಕ್ಟ್ ಜಾಸ್ತಿ ಮಾಡೋಕ್ಕಾಗಲ್ಲ. ಎಸ್, ಇದೊಂಥರ ಯುನೀಕ್ ಆಗಿದೆ, ಪ್ರೈಸ್ಗೆ ತಕ್ಕ ಹಾಗೆ ಕ್ವಾಲಿಟಿ ಕೂಡ ಇದೆ. ಇಡಿಸ್ತಲ್ಲಿ ನೆಕ್ಸ್ಟ್ ಗ್ಯಾಜೆಟ್ ಬರುತ್ತೆ, ಸ್ಪೆಷಲಿ ಕಾರ್ ಇದ್ದವ್ರಿಗೆ. ಇದೊಂದು ಯೂನಿವರ್ಸಲ್ ಫೈವ್ ಪೋರ್ಟ್ನ ಕಾರ್ ಚಾರ್ಜರ್. ತುಂಬಾ ಲೋಕಲ್ ಪ್ಯಾಕೇಜಿಂಗ್ ಇದೆ, ಬಾಕ್ಸ್ ಕ್ವಾಲಿಟಿ ಕೂಡ ತುಂಬಾ ಲೋಕಲ್ ಇದೆ. ನನಗೆ ಜಸ್ಟ್ ಇನ್ನೂರ ನಲವತ್ತೊಂದು ರೂಪಾಯಿ ಕೊಡ್ತೀನಿ. ಸೇಮ್ ಇದೇ ಪ್ರಾಡಕ್ಟ್ ನಿಮ್ಗೆ ಅಮೆಝಾನ್ ಅಲ್ಲಿ ನಾನೂರು ಐದ್ನೂರು ಆರು ರೂಪಾಯಿ ಸಿಗುತ್ತೆ. ತುಂಬಾ ಚಿಕ್ಕದಾಗಿರುವಂಥ ಪ್ಯಾಕೇಜಿಂಗ್ ಇದೆ. ಓಕೆ, ಎಸ್, ಈ ರೀತಿ ಒಂದು ಕನೆಕ್ಟರ್ನ ಕೊಡ್ತಾ ಇದ್ದಾರೆ. ಇಲ್ಲಿ ನಾಲ್ಕು ಯು ಎಸ್ ಬಿ ಮತ್ತು ಎರಡು ಟೈಪ್ ಸಿ ಪೋರ್ಟ್ಸ್ಗಳನ್ನ ಕೊಡ್ತಿದ್ದಾರೆ. ಸೊ ಜಸ್ಟ್ ಇದರಲ್ಲಿ ಪ್ಲಗ್ ಇನ್ ಮಾಡಿಬಿಟ್ಟು ನೀವು ಇಲ್ಲಿ ಯು ಎಸ್ ಬಿ ಹಾಕೊಂಡು ಚಾರ್ಜ್ ಮಾಡ್ಕೋಬಹುದು. ಸೊ ಇದರಲ್ಲಿ ಸ್ಪೆಷಲಿ ತ್ರೀ ಪಾಯಿಂಟ್ ಓ ಮತ್ತು ತ್ರೀ ಪಾಯಿಂಟ್ ಒನ್ನ ಎರಡು ಪೋರ್ಟ್ಸ್ಗಳಿದೆ ಮತ್ತು ಎರಡು ಡೈರೆಕ್ಟ್ಲಿ ಪಿ ಡಿ ಪೋರ್ಟ್ಸ್ಗಳು ಕೂಡ ಇದೆ. ಸೊ ನೀವು ಜಾಸ್ತಿ ಟ್ರಾವೆಲ್ ಮಾಡಬೇಕಾದ್ರೆ ಫ್ರೆಂಡ್ಸ್ ಎಲ್ಲ ಸುತ್ತಾಡ್ತೀರಪ್ಪ ಅಂದರೆ ಫೋನ್ ಚಾರ್ಜ್ ಮಾಡೋಕ್ಕೆ, ನಿಮ್ಮ ಫೋನ್ ಚಾರ್ಜ್ ಮಾಡೋಕ್ಕೆ, ಬೇರೆ ಗ್ಯಾಜೆಟ್ಸ್ನ ಯೂಸ್ ಮಾಡೋಕ್ಕೆ ಡೆಫಿನೆಟ್ಲಿ ಇದು ಯೂಸ್ಫುಲ್ ಇದೆ. ಮತ್ತು ಬೇರೆ ಮಾರ್ಕೆಟ್ ಅಂತ ಈ ಪ್ರಾಡಕ್ಟ್ನ ಪ್ರೈಸ್ ಕಂಪೇರ್ ಮಾಡಿದ್ರೆ ಮುನ್ನೂರು ನಾನ್ನೂರು ರೂಪಾಯಿ ಕೊಡೋಕ್ಕಿಂತ ಮೀಶೋನಲ್ಲೇ ಒಂಥರ ವ್ಯಾಲ್ಯೂ ಫಾರ್ ಮನಿ ಅನಿಸ್ತು. ಸೊ ಯೂಸ್ ಮಾಡೋ ಸಲುವಾಗಿ ತರಿಸಿದ್ದೀನಿ. ಆದರೆ ಇದ್ರಂಥ ಕ್ವಾಲಿಟಿ ಬಗ್ಗೆ ಯಾವಾಗ ಕೆಟ್ಟೋಗುತ್ತೆ, ಖರಾಬ್ ಆಗುತ್ತೆ, ಇದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. Let's test ಅಷ್ಟೇ. ಎರಡು ಸ್ಥಳ ಕೊನೆಯ ಪ್ರಾಡಕ್ಟ್ ಬರುತ್ತೆ, ಇದೊಂದು ಪ್ಲಾಸ್ಮಾ ಲೈಟರ್. ಇದೊಂದು ಟೂ ಇನ್ ಒನ್ ಪ್ರಾಡಕ್ಟ್ ಇದೆ ಆಯ್ತಾ. ಸೊ ನಾನು ಇದನ್ನ ಮೀಶೋನಲ್ಲಿ ಬರೋಬ್ಬರಿ ನಾನೂರ ನಲವತ್ಮೂರು ರೂಪಾಯಿ ಆರ್ಡರ್ ಮಾಡ್ಕೊಂಡಿದ್ದೆ. ಬಟ್ ಯಾವಾಗ ಅಮೆಝಾನ್ ಪ್ರೈಸ್ ಚೆಕ್ ಮಾಡಿದೆ, ಜಸ್ಟ್ ಇನ್ನೂರ ಐವತ್ತು ಇಳ್ಕೊಂಡು ಅರವತ್ತು ರೂಪಾಯಿ ತನಕ ಈ ಪ್ರಾಡಕ್ಟ್ ಸಿಗ್ತಿದೆ ಆಯ್ತಾ.
ಎಸ್, ಇನ್ ಬಾಕ್ಸಲ್ಲೇ ನಿಮಗೆ ಓಹೋ ಟೈಪ್ ಸಿ ಪೋರ್ಟ್ ಕೊಟ್ಟವ್ರೆ, ಇದೊಂದು ಗುಡ್ ವಿಚಾರ. ಇನ್ನು ಇದೇ ನೋಡಿ ನಮ್ಮ ಮೇನ್ ಪ್ರಾಡಕ್ಟ್ ಲೈಟರ್ ಆಯ್ತಾ. ಇದಕ್ಕೊಂದು ಕೇಸ್ ಕೂಡ ಕೊಟ್ಟವ್ರೆ. ಬಟ್ ಲೈಟ್ರ್ ಹೆಂಗೆ ಆನ್ ಮಾಡಿದ್ರು? ಓಹೋ, ಇಲ್ಲೇ ಟಾರ್ಚ್, ಅಪ್ಪ ಹ್ಯಾವಿ ಬ್ರೈಟರ್ ಆಗಿದೆ ಆಯಿತಾ. ಸೊ ಇಲ್ಲಿ ಮೂರು ಮೋಡ್ಸ್ಗಳಿದೆ, ನಾರ್ಮಲು, ಡಾರ್ಕು, ಮತ್ತೊಂದು ಫ್ಲಿಕರ್ ಮೋಡ್ ಕೂಡ ಕೊಡ್ತವ್ರೆ. ಸೊ ಇದನ್ನ ಬಿಟ್ಟು ಅಂದರೆ ಲೈಟ್ ಆನ್ ಮಾಡಬೇಕಾದ್ರೆ ಇಲ್ಲಿ ಮೇನ್ ಸ್ವಿಚ್ ಇದೆ, ಇಲ್ಲಿ ಬೆಂಕಿ ಕಾಣಿಸ್ಬಿಡ್ದು. ಒಂದ್ಸರ್ತಿ ಲೈವ್ ಆಗಿ ಟೆಸ್ಟ್ ಮಾಡಿ ತೋರಿಸಿ ನಿಮಗೆ. ಬೆಂಕಿ ಹತ್ತತ್ತಾ ಇಲ್ವಾ ಟೆಸ್ಟ್ ಮಾಡಬೇಕಲ್ವಾ. ಓಹೋ, ಹೊಗೆ ಬರ್ತಾ ಇದೆ ಫ್ರೆಂಡ್ಸ್, ಬಟ್ ಬೆಂಕಿನೇ ಹತ್ತಾ ಇಲ್ಲ. ಏಸ್ ನೋಡ್ರಿ ಫ್ರೆಂಡ್ಸ್, ಬೆಂಕಿ ಜೊತೆ ಆಟ ಆಡ್ಬೇಡ. ಇದು ಟ್ರಾವೆಲ್ ಫ್ರೆಂಡ್ಲಿ ಗ್ಯಾಜೆಟ್ ಆಯಿತಾ. ಸೊ ನೀವೇನಾದ್ರು ಜಾಸ್ತಿ ವರ್ಕ್ ಸುತ್ತಾಡ್ತೀರಾ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಆ ಆ ಐಟಮ್ಸ್ಗಳೆಲ್ಲ ಬೇಕಾಯ್ತಪ್ಪ ಅಂದರೆ ಡೆಫಿನೆಟ್ಲಿ ಎಸ್ ಅವ್ರಿಗೆ ಅದನ್ನು ಗಿಫ್ಟ್ ಆಗಿ ಕೊಡ್ಬೋದು, ಅಥವಾ ನೀವು ಜೇಬಲ್ ಕೂಡ ಇಟ್ಕೊಂತ ಹೇಳ್ಬೋದು. ಡೆಫಿನೆಟ್ಲಿ ಇದು ನಾನ್ನೂರ ನಲ್ವತ್ತೇಳು ರೂಪಾಯಿಗೇನೋ ಕಚಡ ಪ್ರಾಡಕ್ಟ್ ಗುರು, ಬಟ್ ನಿಮಗೆ ಆದರೂ ಇನ್ನೂರು ರೂಪಾಯಿಗೆಲ್ಲ ಸಿಗ್ತಿದೆ ಅಂದರೆ ಎಷ್ಟು ನಾ ಇದಕ್ಕೊಂದು ಒಳ್ಳೆ ಗ್ಯಾಜೆಟ್ ಅಂತ ಕರಿಬೋದು. ಈ ಟಾರ್ಚ್ ಕೂಡ ನನಗೆ ಇಷ್ಟ ಆಯಿತು. I hope ಇವತ್ತಿನ ಗ್ಯಾಜೆಟ್ ಸೀರೀಸಲ್ಲಿ ನಿಮಗೆ ಕೆಲವೊಂದು ಕಚಡ ಪ್ರಾಡಕ್ಟ್ಸ್ಗಳು ಕೂಡ ಆಯಿತು, ಆದರೆ ಕೆಲವೊಂದು ಖತರ್ನಾಕ್ ಪ್ರಾಡಕ್ಟ್ಸ್ಗಳು ಕೂಡ ಆಯಿತು. ಸೊ ಈ ಎಲ್ಲ ಪ್ರಾಡಕ್ಟ್ಸ್ ಲಿಂಕ್ ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮಗೆ ಯಾವ್ದು ಯೂಸ್ಫುಲ್ ಅನಿಸುತ್ತೆ, ಯಾವ್ದು ವ್ಯಾಲ್ಯೂ ಫಾರ್ ಮನಿ ಅನಿಸುತ್ತೆ, ಆ ಪ್ರಾಡಕ್ಟ್ಸ್ನ ಮಾತ್ರ ನೀವು ಪರ್ಚೇಸ್ ಮಾಡ್ಬೋದು. I hope ಇವತ್ತಿನ ಗ್ಯಾಜೆಟ್ಸ್ ನಿಮಗೆ ತುಂಬ ಇಷ್ಟ ಆಗಿರ್ಬೋದು. ಮತ್ತು ಮುಂದಿನ ಗ್ಯಾಜೆಟ್ಸಲ್ಲಿ ಯಾವೆಲ್ಲ ಹೊಸ ಪ್ರಾಡಕ್ಟ್ಸ್ಗಳು ನಿಮಗೇನು ಟೆಸ್ಟ್ ಮಾಡಬೇಕು, ಯಾವ ಗ್ಯಾಜೆಟ್ಸ್ಗಳನ್ನ ನೋಡಬೇಕು, ಇಂಥದ್ದು ಏನಾದ್ರು ಇತ್ತಪ್ಪ ಅಂದರೆ ಡೆಫಿನೆಟ್ಲಿ ಕೆಳಗಡೆ ಕಮೆಂಟ್ ಮಾಡಿ. ಸೊ ಇಲ್ಲಿವರೆಗೆ ಈ ವಿಡಿಯೋನ ನೋಡಿದ್ರಪ್ಪ ಅಂದರೆ ಲೈಕು, ಶೇರು, ಕಮೆಂಟು ಎಲ್ಲ ಮಾಡಿ. ಮುಂದಿನ ಸಿಗೋಣ. ಅಲ್ಲಿ ನೆಕ್ಸ್ಟ್ ಒನ್. ನಮಸ್ಕಾರ, ನಮಸ್ಕಾರ.